ಅವಳಿಗೆ ದುಡ್ಡು ಬೇಕು ಅಂದರೆ ಮಾಡ್ಕೊಂಡು ಹೋಗ್ಬಿಡ್ಲಿ, ಅಂದರೆ ಬೇರೆ ಏನೋ ಅವ್ರ ವೇಷವಾಟಿಕೆಗಳು ಅದು ಇದು ಮಾಡ್ಕೊಂಡು ಹೋಗ್ಬಿಡ್ಲಿ. ಬಟ್ ಈ ಥರ ಇನ್ನೊಬ್ಬ ಮನುಷ್ಯನ ಎಮೋಷನ್ನ ಮತ್ತು ಅವನ ಮಾನ ಮರ್ಯಾದೆಯ ಜೀವನನ ಸೊಸೈಟಿಯಿಂದ ಆಚೆ ಎತ್ತು ಬಿಸಾಕ್ಬಿಡುವಂಥ ಕೆಲಸಕ್ಕೆ ಅವಳು ಹೋಗ್ತಾವಳೆ ಅಂತಂದರೆ ನನ್ನ ಲೆಕ್ಕದಲ್ಲಿ ಅವಳದೂ ಸಹ ಅತ್ಯಂತ ನೀಚ ಮನಸ್ಥಿತಿ.
ಎಸ್, ಆ ಹುಡುಗಿ ಮತ್ತೆ ವಾಪಸ್ ನಾರ್ಮಲ್ ಲೈಫ್ ಮಾಡೋಕ್ಕೆ ಸಾಧ್ಯನಾ ಸರ್?
ಒಂದು ಒಂದು ಸ್ವಲ್ಪ ದಿವಸ ಮಾತ್ರ ಅಷ್ಟೇ ಅದು ಜನರ ಸಾರ್ವಜನಿಕರ ಕಣ್ಣಲ್ಲಿರ್ತದೆ. ಅದಾದಮೇಲೆ ಏನೂ ಇರಲ್ಲ, ಎಲ್ಲ ಹೊಟ್ಟೋಗ್ಬಿಡ್ತದೆ sir.
Public memory short, very nice,
Very short. ಈ ಮನುಷ್ಯನೂ ಡಿಸರ್ವ್ಡ್ ಅಲ್ಲ. ಇವರು ಆ ಚೇರಲ್ಲಿ ಕೂತ್ಕೊಳ್ಳೋಕೆ ನಾಲಾಯಕ್ಗಳು. ಅವ್ರು ಬಂದು ಅಪ್ರೋಚ್ ಮಾಡ್ತಾರೆ ಅಂತ ಅನ್ನುವಂಥದ್ದಕ್ಕೆ ಮಾಡ್ತಾರೆ, ನಮ್ಗೆ ಪೆನಿಟ್ರೇಟ್ ಮಾಡೋರೆ ಅಂದರೆ ನಾನು ಲೂಸ್ ಅಲ್ವಾ ಆಗ?
ಕರೆಕ್ಟ್. ಆಮೇಲೆ ಇನ್ನೊಂದು ಸರ್, ನಮಗೆ ಭ್ರಮೆ ಒಂದಿದೆ ಸರ್, ಏನಂದರೆ ಈ ಪೊಲಿಟಿಷಿಯನ್ಸ್ ಎಲ್ಲ ಭಾಳ ಬ್ಯುಸಿ ಇರ್ತಾರೆ, ಅವ್ರಿಗೆ ಮೈ ತುಂಬ ಕೆಲಸ ಇರುತ್ತೆ, ಅವರು ಅವ್ರಿಗೆ ಫೋನ್ ಎತ್ತಕ್ಕಾಗಲ್ಲ ಅನ್ನೋ ಅನ್ಕೊಂಡ್ಬಿಟ್ಟಿರ್ತೀವಿ ನಾವು. ಅವರಷ್ಟು ಲೀಜರ್ ಬೇರೆ ಯಾರೂ ಇರಲ್ಲ ಸರ್. ಸರ್, ಇಷ್ಟು ಫೋನ್ ಮಾಡೋಕ್ಕೆ, ಇವ್ರಿಗೆ ವಿಡಿಯೋ ಕಾಲ್ ಮಾಡೋಕ್ಕೆ, ಇವ್ರಿಗೆ ಚಾಟ್ ಮಾಡೋಕ್ಕೆ ಎಲ್ಲಿ ಸರ್ ಟೈಮ್ ಇರುತ್ತೆ ಇವ್ರಿಗೆ?
ಸರ್, ನಾವು ಅಂದ್ಕೊಂಡಿರೋದು ಅಷ್ಟೇ, ಏನೂ ಕೆಲಸ ಇಲ್ಲ ಮಾಡೋಕೆ ಜನ ಇರ್ತಾರೆ ಕೆಳಗಡೆ. ಕೆಳಗಡೆ ತುಂಬ ಬ್ಯೂರೋಕ್ರಾಟ್ಸ್ಗಳು ಕೆಲಸ ಮಾಡ್ತಾರೆ, ಅವ್ರು ಮಾಡ್ತಾ ಇರ್ತೀವಿ. ಇವ್ರು ಏನು ಮಾಡ್ತಾರೆ ಸರ್? ತಂದದಕ್ಕೆ ಸೈನ್ ಹಾಕೋದು ಬಿಟ್ಟರೆ ಇನ್ನೇನು ಮಾಡೋರು?
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ officer ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Officer ಕಾರ್ಯಕ್ರಮದಲ್ಲಿ ನಮ್ಮ ನೆಚ್ಚಿನ officer, ನಮ್ಮ ಪ್ರೀತಿಯ ಎಸ್ ಕೆ ಉಮೇಶ್ ಸರ್, ನಿವೃತ್ತ ಎಸ್ ಪಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ ಸರ್.
ನಮಸ್ತೆ ಸರ್.
ಪೇಪರ್ ಓದಾಗೆಲ್ಲ ನಿಮ್ಮದೇ ನೆನಪು ಬರ್ತಿರುತ್ತೆ, ಇದ್ರ ಬಗ್ಗೆ ಸರ್ ಏನು ಹೇಳ್ತಾರೆ ಅಂತ ಕೇಳ್ಬೇಕು ಅನ್ಸುತ್ತೆ ಭಾಳ ಸಲ. ಕೆಲವೊಂದು ಸಲ ಪೇಪರ್ ಯಾಕಾದ್ರೂ ಓದ್ತೀವೋ ಅಂತ ಅನಿಸ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಸರ್, ನಿನ್ನೆ ಒಂದು ಹುಡುಗ ಚಿತ್ರದುರ್ಗ ಕಡೆ, ಅವನು ಚಿತ್ರದುರ್ಗ ಚಾಮರಾಜ ನಗರ ಕಡೆ, ಅವನು ಎಣ್ಣೆ ಗಿರಾಕಿ ಅಂತ ಪಾಪ, ಅವನಿಗೆ ಹುಡುಗಿ ಸಿಗ್ತಾ ಇಲ್ಲಂತೆ. ಆಮೇಲೆ ಅವನಿಗೆ ಎರಡು ಮೂರು ಹುಡುಗಿರು ಬಂದು ರಿಜೆಕ್ಟ್ ಮಾಡಿದಾರಂತೆ, ಯಾಕೆಂದರೆ ಮನೆ ಚಿಕ್ಕದಂತ ಹೇಳಿ, ಜಮೀನಿಲ್ಲ ಅಂತ ರಿಜೆಕ್ಟ್ ಮಾಡಿದಾರಂತೆ. ಅವನು ಈ ಎಲೆಕ್ಟ್ರಿಸಿಟಿ ಇದು ಇರುತ್ತಲ್ಲ ಸರ್, ಅದನ್ನು ಏರ್ಬಿಟ್ಟಿದ್ದಾನೆ. ಅವ್ರ ಅಮ್ಮನ ಎದುರುಗಡೆನೆ ಸರ್ ಅವ್ನು ಸತ್ತೋಗ್ಬಿಟ್ಟಿದ್ದಾನೆ ಸರ್. ಸೊ ಈ ಥರದ ಕೇಸ್ಗಳು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಮ್ಮ ರಾಜಕಾರಣಿಗಳದು ಏನು ಹೇಳಿ ಅವ್ರದ್ದೊಂದು ಹಪಹಪಿ ಅಥವಾ ಒಂದು ಅವ್ರದ್ದೊಂದು ಪ್ರತಿದಿನ ಅವ್ರು ಮಾತಾಡಿ ಇತ್ತೀಚೆಗೆ ಮಾತಾಡ್ತಾ ಇರೋದು ಹನಿ ಟ್ರಾಪಿಂಗ್ ಬಗ್ಗೆ. ನಮ್ಮ ಸಹಕಾರ ಸಚಿವ ರಾಜಣ್ಣ ಅವ್ರ ಮಗ, ಇದಕ್ಕಿಂತ ಮುಂಚೆ ನಾವು ದೊಡ್ಡ ಕೇಸ್ ನೋಡಿದ್ವಿ ಹನಿ ಟ್ರಾಪಿಂಗ್ದು, ಅದು ನಮ್ಮ ರಮೇಶ್ ಜಾರಕಿಹೊಳಿ ಅವ್ರದ್ದು ಸಚಿವರಾಗಿದ್ದಂಥವ್ರು. ಸೊ ಅದು ನಮ್ಮ ಡಿ ಕೆ ಶಿವಕುಮಾರ್ ಅವ್ರು ಮಾಡಿಸಿದ್ದಾರೆ ಅಂತ ಹೇಳಿ ಅವರು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಎರಡೂ ಕ ಥರನೂ ಹೇಳಿದ್ದಾರೆ. ಈಗ ಮತ್ತೆ ರಾಜಣ್ಣ ಅವ್ರು ಹೇಳ್ತಾ ಇರೋದು ಇದು ದೊಡ್ಡ ಮಟ್ಟದಲ್ಲಿ. ಆಮೇಲೆ ಸಿದ್ದರಾಮಯ್ಯನವ್ರಿಗೂ honey trap ಮಾಡಿದ್ರು ಅನ್ನೋದು ಕೂಡ ಸುದ್ದಿ ಇದೆ, ಅವಾಗ ಅವಾಗ ಬರ್ತಾ ಇರುತ್ತೆ, ಸೈನ್ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಅನ್ನೋದು ಕೂಡ ಸುದ್ದಿ ಬರ್ತಿರುತ್ತೆ. ಸೊ ಆಮೇಲೆ ನಮ್ಮ ಜನಸಾಮಾನ್ಯರಿಗೆ honey trap ಅವಾಗ ಅವಾಗ ಆಗ್ತಾನೆ ಇರುತ್ತೆ. ಯಾರೋ ಬಿಸ್ನೆಸ್ ಮ್ಯಾನಿಗೆ honey trap ಮಾಡೋದು, ಡಾಕ್ಟರ್ಗೆ honey trap ಮಾಡೋದು, ಇದು ಒಂದು ದೊಡ್ಡ ಒಂದು ಮಾರಕ ಕಾಯಿಲೆ ಆಗ್ಬಿಟ್ಟಿದೆಲ್ಲ ಸರ್. ಇದು ಹೆಂಗೆ ಸರ್, ಇದು ಹೆಂಗೆ ಸರ್, ಇದು ಇದು ಏನ್ ಬಗ್ಗೆ ತಾವೇನು ಹೇಳ್ತೀರಾ ಮತ್ತು ಕಾನೂನು ಏನು ಇದನ್ನ ಒಂದು ಚೀಟಿಂಗ್ ಕೇಸ್ ಅನ್ಸ್ ಅಂತ ಅನ್ಕೊಂಡ್ಬಿಡ್ತಾರೆ ಇದನ್ನ, ಅಥವಾ ಹೇಗೆ sir? What do you think?
Sir ನೋಡಿ, ಹನಿ ಟ್ರ್ಯಾಪು ಇವಾಗ ಇವಾಗಿಂದ ಇಲ್ಲ, ದೇವಾನು ದೇವತೆಗಳ ಕಾಲದಿಂದನೂ ಸಹ ಬಂದಿದೆ ಇದು.
ಓ, ಇದು ಹಳೆದೆ.
ಹೌದೌದು, ಇದು ಏನು ಈಗ ಹೊಸ್ದಾಗಿ ಉಟ್ಕೊಂಡದ್ದಂಥದ್ದಲ್ಲ. ಆವಾಗಲೇ ಸಹ ವಿಶ್ವಾಮಿತ್ರನೇ honey trap ಮಾಡಿ ಬಿಸಾಕ್ಬಿಟ್ರು. ಇನ್ನು ಬೇರೆ ಇನ್ನೇನು ನಾವೇನು ಅದಕ್ಕೆ ನಿದರ್ಶನ, ಇನ್ನೇನು ಕ ಪುರಾಣಗಳು ಮತ್ತು ಉಪನಿಷತ್ಗಳು ನೋಡಬೇಕಾದಂಥದ್ದೇನಿಲ್ಲ. ಆ ಕಾಲದಿಂದನೂ ಇದು ನಿರಂತರವಾಗಿ ಮನುಷ್ಯರ ವಿರುದ್ಧ ಒಂದಲ್ಲ ಒಂದು ಕಾರಣಕ್ಕೋಸ್ಕರ ಅವನನ್ನು ಅವನು ಅವ ಬೇರೆ ಏನೋ ಗೆಲ್ಲುವುದಕ್ಕೋಸ್ಕರ, ಇಲ್ಲ ಅವನನ್ನು ಅವನನ್ನು ಕುಬ್ಜನಾಗಿ ಮಾಡೋದಕ್ಕೋಸ್ಕರ, ಸಮಾಜದಲ್ಲಿ ಅವನನ್ನು ಕೆಟ್ಟವನು ಅನ್ನುವಂಥದ್ದು ತಿಳು ಇದಕ್ಕೋಸ್ಕರ ಇದನ್ನು ಒಂದು ವಿದ್ಯೆ ಇದನ್ನು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಒಂದಲ್ಲ ಒಂದು ಕಾರಣದಿಂದ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ರಾಜಾದಿರಾಜರುಗಳು ಮಾಡಿದ್ದಾರೆ, ದೇವಾನು ದೇವತೆಗಳು ಮಾಡಿಬಿಟ್ಟಿದ್ದಾರೆ. ಈಗ ಬಂದಿರತಕ್ಕಂಥ ಆಗ ಅವ್ರ ಕೈಯಲ್ಗಳಲ್ಲೇನು ಬೇರೆ ಬೇರೆ ವಿಧಾನಗಳನ್ನ ಬಳಸ್ತಾ ಇದ್ರು. ಈಗ ನಮ್ಮಲ್ಲಿ ಟೆಕ್ನಾಲಜಿಗಳಿದ್ದಾವೆ.
ಎಸ್
ಏನೂ ಗೊತ್ತಿಲ್ಲದೆ ಯಾವುದೇ ಥರವಾದಂಥ ಕಿಂಚಿತ್ತು ಸಣ್ಣ ಸುಳಿವಿಲ್ಲದೆ ಅವನನ್ನು ಬಲಿಯಾಗ್ತಕ್ಕಂಥ ಕೆಲಸವನ್ನು, ಅವನನ್ನು ಸಂಪೂರ್ಣವಾಗಿ ಅವನ ಮಾನವನ ಹರಾಜಾಕ್ಬಿಡೋದು.
ಎಸ್
ಮನುಷ್ಯನಿಗೆ ಮಾನ ಬಿಟ್ಟರೆ ಅದೇ ಭಾಳ ಇಂಪಾರ್ಟೆಂಟ್ ಆದಂತಹ ಸ್ಕಿನ್ ಎಷ್ಟು ಮನುಷ್ಯನಿಗೆ ಮುಖ್ಯನೋ ಅಷ್ಟೇ ಮಾನ ಮುಖ್ಯ.
ಹೌದು,
ಮಾನ ಇಲ್ಲ ಅಂತ ಅಂದರೆ ನನ್ನ ಲೆಕ್ಕದಲ್ಲಿ ಸ್ಕಿನ್ನೇ ಇಲ್ಲ ಅಂತ ಇಲ್ಲ ಅಂತ ಇಲ್ಲ ಅಂತ ಅಂದಂಗೆ. ಆದರೆ ಮನುಷ್ಯನಿಗೆ ಇವೆರಡೂ ಭಾಳ ನೂರ ಐವತ್ತು ಪರ್ಸೆಂಟು ಸ್ಕಿನ್ ಆದರೆ ಐವತ್ತು ಪರ್ಸೆಂಟು ಮಾನ. ಅದನ್ನು ಯಾರು ಕಳ್ಕೊಳ್ಳೋ ಪ್ರಾರಂಭ ಮಾಡ್ತಾರೋ ಮೂರನ್ನು ಬಿಟ್ಟವರು ಅಂತ ಕರಿತೀವಿ ನಾವು ಅವ್ರನ್ನ.
ಎಕ್ಸಾಕ್ಟ್ಲಿ. ಹ್ಞೂ
ಹಾಂ, ಅಂಥವರು ಸಮಾಜದಲ್ಲಿ ಏನು ಬೇಕಾದರೂ ಹೇಸಿಗೆ ಮಾಡುವಂಥ ಜನ, ಏನಕ್ಕೂ ಕೇರ್ ಮಾಡಲ್ಲ ಅನ್ನುವಂಥ ಜನ, ಅದು ಒಂದು ವರ್ಗ ಇದ್ದಾರೆ ಜನ, ಹಾಗೂ ಬದುಕ್ತಕ್ಕಂಥವ್ರು ಇದ್ದಾರೆ. ಅದ್ರ ಮಧ್ಯೆ ನಾವು ಪ್ರಾಸ್ಟಿಟ್ಯೂಷನ್ ಮಾತಾಡ್ಕೊಂಡು ಹೋಗ್ಬೇಕಾಗ್ತದೆ. ಪ್ರಾಸ್ಟಿಟ್ಯೂಷನ್ನು ಕಾಲಾಂತರದಲ್ಲಿಂದನೂ ಇದೆ, ಅದೂ ಅಷ್ಟೇ ದೇವಾನು ದೇವತೆ ಕಾಲದಿಂದನೂ ಇದೆ, ಬರ್ಕೊಂಡು ನಡ್ಕೊಂಡು ಬರ್ತಾನೆ ಇದೆ. ಮನುಷ್ಯ ಹುಟ್ಟುತ್ತವಿಂದ ಇವೆಲ್ಲ ಇದ್ದಾವೆ ಸರ್.
okay okay
ಇವೆಲ್ಲ ಯಾವ ಕಾರಣಕ್ಕೂ ಜಾಸ್ತಿ ಆಗ್ಬಿಟ್ಟೋ ಕಮ್ಮಿ ಆಗ್ಬಿಟ್ಟೋ ಅಂತ ಏನಿಲ್ಲ. ಅವ್ರ ಕೆಲಸ ನಾವು ನಿರಂತರವಾಗಿ ಮಾಡ್ಕೊಂಡು ಬರ್ತಾನೆ ಇದ್ದಾವೆ. ಒಂದು ಕಡೆಯಿಂದ ಅಲ್ಲಿ ಈ ಊರಲ್ಲಿ ನಿಲ್ಲಿಸ್ಬಿಟ್ರೆ ಇನ್ನೊಂದು ಊರಲ್ಲಿ ನಡೀತವೆ, ಆ ಊರಲ್ಲಿ ಪಕ್ಕದ ಊರಲ್ಲಿ ನಡೀತದೆ.
okay okay
ಹಂಗೆ ನಿಲ್ಲುವಂಥ ಪ್ರಶ್ನೆನೇ ಇಲ್ಲ ಇದು ಯಾವುದುವೆ.
okay ಹ್ಞೂ ಹ್ಞೂ ಎಸ್ ಎಸ್
ಮಳೆ ಹೆಂಗೆ ಉಯ್ಯುತ್ತೋ, ಉರ್ದ ತಕ್ಷಣ ನದಿಗಳು ಹೆಂಗೆ ಹರಿತಾವೋ ಹಂಗೆ ಇವೆಲ್ಲ. ಯಾವ ಕಾರಣಕ್ಕೂ ಇವನ್ನ ಅಂದರೆ ಮಳೆ ನಿಂತೋಗ್ಬೇಕು ಇವೆಲ್ಲ ನಿಲ್ಬೇಕಾದ್ರೆ. ಆ ಕಾರಣಕ್ಕೋಸ್ಕರ ಯಾವುದೂ ಸಹ ಈ ಥರದ ಒಂದು ಅದಾದಂಥ ದಂಧಗಳು, ಈ ಥರವಾದಂತಹ ಮೋಸದಿಂದ ಒಬ್ಬನ ಎಣೆಯುವಂಥದ್ದು, ಅವನನ್ನು ಕಟ್ಟಾಕುವಂಥದ್ದು, ಅವನನ್ನು ಸಮಾಜದಲ್ಲಿ ಪೂರ್ತಿ ಏನು ಅವನನ್ನು ಬುಂಡ ಬುಂಡ ಆಚೆ ಹಾಕ್ಬಿಡುವಂಥದ್ದು ಈಗಿಂದ ಅಲ್ಲ, ಮನುಷ್ಯ ಹುಟ್ಟುತ್ತಾವಿಂದನೂ ನಡ್ಕೊಂಡು ಬರ್ತಾ ಇದೆ.
ಆಮೇಲೆ ಅದ್ರ ಜೊತೆಗೆ ಇನ್ನೊಂದು ಕೇಸ್ ನಂಗೆ ಏನು ಬಂದು ಸರ್, ಆರ್ಮಿಯವ್ರನ್ನ ನೇವಿಯವ್ರನ್ನ ಅವ್ರನ್ನ honey trap ಮಾಡುವಂಥದ್ದು. ಪಾಕಿಸ್ತಾನದಲ್ಲಿ ಕೂತ್ಕೊಂಡು ಯಾವುದೋ ಹೆಣ್ಮಗಳು ಫೋಟೋ ತೋರಿಸ್ಕೊಂಡು ಅಥವಾ ಹೆಣ್ಮಗಳೇ ಇರ್ತಾಳೆ ಅವಳು, ಅದು ಮಾಡುವಂಥದ್ದು. ಆಮೇಲೆ ಇನ್ನೊಂದು ಸರ್ ನಂಗೆ ನೆನಪು ಬರೋದು ನೀವು ಹೇಳಿದಾಗ ವಿಷಕನ್ಯೆಯರು ಅಂದರೆ ಅಂದರೆ ಅದು ಕೂಡ ರಾಜರ ಕಾಲದಲ್ಲಿರುವಂಥದ್ದು.
ಹೌದು ಹೌದೌದು, ವಿಷಕನ್ಯೆಯರು.
ಅಂದ್ರೆ ಒಂದು ಕನ್ಯೆನ ಅವಳನ್ನ ಬೆಳೆಸ್ ಬೆಳೆಸೋದೇ ಸಾಯಿಸೋಕೆ ಇನ್ನೊಬ್ಬರನ್ನ, ಅವಳಿಗೆ ವಿಷ ಕೊಟ್ಟು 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 ಅವಳನ್ನ ಕಳಿಸ್ಬಿಡೋದು ಒಬ್ಬರ ಜೊತೆ ಇದನ್ನ ಮಾಡೋಕ್ಕೆ, ಅಲ್ಲಿ ಅವ್ರು ಸತ್ತೋಗ್ಬಿಡ್ಬೇಕು.
ಸಾಯಿಸೋಕ್ಕೆ.
ಸೊ ಈ ಥರದ್ದು ಕೇಸ್ಗಳನ್ನ ನಾವು ನೋಡ್ಕೊಂಡ್ ಬಂದಿದ್ವಿ. ಬಟ್ ಇವತ್ತಿನ ಕೇಸ್ಗಳಿದೆಯಲ್ಲ ಸರ್, ಇದು ತುಂಬ ಯಾಕೆಂದ್ರೆ ಸರ್ ಇಲ್ಲಿ ಏನಾಗಿದೆ ಅಂದರೆ, ಈಗ ಒಬ್ಬ ವ್ಯಕ್ತಿನ honey trap ಮಾಡಿ ಅವನ ಹತ್ರ ದುಡ್ಡು ತಗೊಂಡು ಬಿಟ್ಬಿಟ್ರೆ ಅದು ಅವನಿಗಷ್ಟೇ ನಷ್ಟ. ಬಟ್ ಇಲ್ಲಿ ರಾಜಕಾರಣಿಗಳು ಇನ್ವಾಲ್ವ್ ಆಗಿರೋದ್ರಿಂದ, ಯಾಕೆಂದ್ರೆ ಇವ್ರ ಕೈಯಲ್ಲಿ ಫೈಲ್ಗಳೇನಿರುತ್ತೆ ಅದೆಲ್ಲ ಜನಸಾಮಾನ್ಯರಿಗೆ ಸಂಬಂಧಪಟ್ಟ ಫೈಲ್ಗಳಿರ್ತವೆ, ಅಭಿವೃದ್ಧಿ ಕಾರ್ಯಗಳಿಗೆ ಸಂಬಂಧಪಟ್ಟ ಫೈಲ್ಗಳಿರ್ತವೆ. ಸೊ ಅಲ್ಲಿ ಲಂಚ ಮತ್ತು ಅಲ್ಲಿ ಏನೋ ಒಂದು ಅಂದರೆ ಅಂದರೆ ನಮ್ಮ ಇಡೀ ಸಿಸ್ಟಮನ್ನು ಕೊಲ್ಯಾಪ್ಸ್ ಮಾಡುವಂಥ ಒಂದು ಕೆಲಸ ಆಗುತ್ತೆ.
ಹೌದು, ಪ್ರೆಷರ್ ಟ್ಯಾಕ್ಟಿಕ್ಸ್ಗಳು ಮಾಡುವಂಥ ಕೆಲಸಗಳು ಅದು ನಡ್ಕೊಂಡು ಬರ್ತಾ ಇದೆ ಸರ್.
ಎಸ್
ಅದಾದಮೇಲೆ ಪ್ರಾಸ್ಟಿಟ್ಯೂಷನ್ಗಳಿಗೆ ಹಲವಾರು ವ್ಯಾಖ್ಯಾನಗಳು ಬಂದು ಬಂದು ಕೇಸ್ಗಳಾಗ್ತಾ ಇದ್ದದ್ದು, ರೇಡ್ ಮಾಡ್ತಾ ಇದ್ದಂಥ ಸಮಯದಲ್ಲಿ ನಡೀತಾ ಇತ್ತು. ಆವಾಗ ಪ್ರಾಸ್ಟಿಟ್ಯೂಷನ್ ಏನು ರೀ ಅದು ಪ್ರಾಸ್ಟಿಟ್ಯೂಷನ್ನು ಅದೆಲ್ಲ ಅವ್ರು ಏನೋ ಹೊಟ್ಟೆಪಾಡಿಗೆ ಮಾಡ್ಕೋತಾರೆ, ನೀವು ಯಾಕೆ ಮಾಡ್ತೀರಿ, ಯಾರು ಮಾಡ್ತಾರೋ ಅವ್ರ ಮೇಲೆ ಮಾತ್ರ ಕೇಸ್ ಹಾಕಿ ಸುಪ್ರೀಂ ಕೋರ್ಟ್ ಇತ್ತೀಚಿನ ದಿನಗಳಲ್ಲಿ, ಅಂದರೆ ಒಂದು ವರ್ಷದಿಂದ ಅದೇನು ಆದೇಶಗಳು ಬಂತು.
ಓಕೆ
ಅದಾದಮೇಲೆ ಈಗ ಏನಾಗಿದೆ ಅಂತಂದರೆ, ಮೊದಲು ಆ ಪ್ರಾಸ್ಟಿಟ್ಯೂಷನ್ ಆ ಮನೇಲಿ ನಡೀತದೆ, ಪ್ರಾಸ್ಟಿಟ್ಯೂಷನ್ ಈ ಏರಿಯಾದಲ್ಲಿ ನಡೀತದೆ, ಪ್ರಾಸ್ಟಿಟ್ಯೂಷನ್ಗೆ ಮಾಡಬೇಕಾದ್ರೆ ಮನೆಗಳು ಹಿಂಗೆ ಇರ್ತವೆ, ಅದು ವ್ಯಾಖ್ಯಾನ ಹೊಟ್ಟೋಗ್ಬಿಡ್ತೀಗ.
ಓಕೆ ಓಕೆ ಕೋಟಿ ಕೋಟಿ ಅಂತಿದ್ರಲ್ಲ,
ಆಮೇಲೆ ಆ ಹೋಟ್ಲೇ ನಡೀತದೆ. ಹೌದು, ಈ ಮ ಈ ಹೋಟ್ಲೇ ಅದು ಪ್ರಾಸ್ಟಿಟ್ಯೂಷನ್ ಹೋಟ್ಲು. ಈಗೆಲ್ಲ ಈಗ ಏನಿಲ್ಲ, ಈಗ ಒಂದು ಎಲ್ಲ ಒಂಥರ ವ್ಯಾಪಾರೀಕರಣ ಆಗ್ಬಿಟ್ಟಿದೆ. ಅದ್ರ ಬಗ್ಗೆ ಯಾರೂ ಕೇಳೋದು ಇಲ್ಲ. ಯಾರಾದರೂ ಹುಡುಗ ಹುಡುಗಿ ಬಂದು ರೂಮ್ ತಗೋತಾ ಇದ್ದಾರೆ, ನೀವು ಯಾಕೆ ಬರ್ತಾ ಇದ್ದೀರಿ, ಮದುವೆ ಆಗಿದೆಯಾ ಪ್ರಶ್ನೆನೇ ಇಲ್ಲ, ಯಾರೂ ಕೇಳೋದೇ ಬಿಟ್ಬಿಟ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಅದೆಲ್ಲ ಹೊಟ್ಟೋಯ್ತು. ಯಾವಾಗ ಇದು ಹೊಟ್ಟೋಯ್ತೋ ಅದೆಲ್ಲ ಹೊಟ್ಟೋಯ್ತು ಇವಾಗ. ಆ ಕಾರಣಕ್ಕೆ ಏನಾಗ್ತದೆ, ಅದು ಒಂದು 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 ಕಡೆ ಭಾಳ ಸಮಾಜದಲ್ಲಿ ಅತ್ಯಂತ ಕೆಟ್ಟ ಪರಿಣಾಮನೂ ಬೀರ್ತಾ ಇದೆ, ಬೀರೇ ಬೀರುತ್ತದು. ಯಾಕೆಂದರೆ ಎಷ್ಟು ಯಾವುದಾದ್ರು ಏನೇನು ಎಲ್ಲೆಲ್ಲಿ ರೆಸ್ಟ್ರಿಕ್ಷನ್ ಇರಬೇಕು ಅದು ರೆಸ್ಟ್ರಿಕ್ಷನ್ ಇರಲೇಬೇಕು. ಮನೆಯಲ್ಲಿ ಯಾವಾಗೂ ನೆಲ್ಲಿ ನೀರು ತಿರುಗಿಸ್ಬಿಟ್ಬಿಟ್ಬಿಟ್ಬಿಟ್ರೆ ಮೇಲೆ ಟ್ಯಾಂಕಲ್ಲಿರೋ ನೀರೆಲ್ಲ ಖಾಲಿಯಾಗಿ ಹೋಗ್ಬಿಡ್ತದೆ.
ಖಾಲಿ ಆಗ್ಬಿಡುತ್ತೆ, ಕರೆಕ್ಟ್.
ಹಂಗೆ ಯಾವಾಗ ಬೇಕು ಬಿಡುವಂಥದ್ದು, ಯಾವಾಗ ಬೇಕು ಮುಚ್ಕೊಳ್ಳುವಂಥದ್ದು ಇರಬೇಕಲ್ಲ. ಅದು ಜಾಸ್ತಿ ಆದಾಗ ಎಲ್ಲ ಸಮಾಜಕ್ಕೆ ಮಾರಕನೇ. ಅದೇ ರೀತಿ ಈ ಹನಿ ಟ್ರಾಪ್ಗಳು ಅಷ್ಟೇ ಸರ್, ಮೊದಲಿಂದನೂ ಇರ್ತಾ ಇದ್ದು. ಇವ್ರು ಹೋಗ್ಬಿಡೋದು, ಅವ್ಳು ಬ್ಲ್ಯಾಕ್ ಮೇಲ್ ಮಾಡುವಂಥದ್ದು, ನಾನು ಪ್ರೆಗ್ನೆಂಟ್ ಆಗಿಬಿಡ್ತೀನಿ, ಇಲ್ಲಾಂದ್ರೆ ಸತ್ತೋಗ್ಬಿಡ್ತೀನಿ, ನಿಮ್ಮ ಹೆಸರು ಬರೆದು ಬಿಡ್ತೀನಿ, ನೀವು ಹಿಂಗೆ ಮಾಡಿದ್ದೀರಿ, ನಂಗೆ ದುಡ್ಡು ಬೇಕು, ಈ ಥರದ ಟ್ರಾಪ್ಗಳು ತುಂಬ ನಡೀತಾನೆ ಇದ್ದು. ಅವನನ್ನು ಮಾನಸಿಕವಾಗಿ ಕುಗ್ಗಿಸುವಂಥದ್ದು ಅವ್ರುಗಳು ಮಾಡಿರೋದು.
ಹ್ಞೂ ಹ್ಞೂ ಹ್ಞೂ
ಬರ್ತಾ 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 ಅದು ಬೇರೆ ರೂಪ ತಳ್ಕೊಂಡು ಏನಾಗೋಯ್ತು, ವ್ಯಾಪಾರೀಕರಣಕ್ಕೆ ಆಗೋಗ್ಬಿಡ್ತು.
ಹ್ಞೂ
ನನಗೆ ಇಂಥವ್ನೊಬ್ಬನ್ನ ಟ್ರ್ಯಾಪ್ ಮಾಡಿಕೊಟ್ರೆ ನಿನಗೆ ಇಷ್ಟು ದುಡ್ಡು ಕೊಡ್ತೀನಿ,
ಓ ಹೋ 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 ಓಕೆ ಓಕೆ
ಇಂಥವ್ರದ್ದು ನೀನು ಟ್ರ್ಯಾಪ್ ಮಾಡಿ ನನಗೆ ಸಿ ಡಿ ಕೊಟ್ಟರೆ ನಿನಗೊಂದು ಐವತ್ತು ಲಕ್ಷ ಕೊಡ್ತೀನಿ, ನಿನಗೊಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂತನ್ನುವಂತಹ ಒಂದು ವ್ಯಾಪಾರೀಕರಣದ ಟ್ರ್ಯಾಪ್ಗಳು ಅವನ ಕೆಲಸವನ್ನು ಮಾಡ್ಕೊಳ್ಳೋಕ್ಕೆ ಅವ್ ಅವ್ರನ್ನ ನಿಸ್ತೇಜರನ್ನಾಗಿ ಮಾಡಿಬಿಟ್ಟು ಅವ್ರ ಮುಖವಾಡ ಎಲ್ಲನೂ ಸಮಾಜದಲ್ಲಿ ಬಿಚ್ಚಿ ಹಾಕಿ ಇವ್ನು ಅವನ ವ್ಯಕ್ತಿತ್ವವನ್ನು ಸಂಪೂರ್ಣವಾಗಿ ನಾಶ ಮಾಡಿಬಿಟ್ಟು ನನ್ನ ಕೆಲಸಗಳನ್ನ ಸುಲಭ ಮಾಡ್ಕೊಳ್ಳುವಂಥದ್ದು, ಥ್ರೆಟ್ಟಿಂದನೇ ಎದುರಿಸಿ ಅವ್ರ ಕೆಲಸ ಮಾಡ್ಕೊಳ್ಳುವಂಥ ಕೆಲಸಕ್ಕೆ ನನ್ನ ಲೆಕ್ಕದಲ್ಲಿ ಸಮಾಜದಲ್ಲಿ ಅವು ನನ್ನ ಲೆಕ್ಕದಲ್ಲಿ ಅದು ರಾಜಕೀಯದವ್ರು ಮಾಡಿಬಿಡ್ತಾ ಇದ್ದಾರೆ ಅಂತ ಅನ್ನುವಂಥದ್ದು ಭಾಳ ಡೇಂಜರಸ್ ಟ್ರೆಂಡ್ ಅದು. ಯಾರೋ ಒಬ್ಬ ಮಾಡಿಕೊಂಡು ದುಡ್ಡಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ದಾನೆ, ದುಡ್ಡು ಕೊಟ್ಟಿಲ್ಲ ಅಂತಂದರೆ ನಾನು ಹಂಗೆ ಮಾಡ್ತೀನಿ, ನಾನು ಅಪ್ಲೋಡ್ ಮಾಡ್ತೀನಿ, ಫೇಸ್ಬುಕ್ ಹಾಕ್ತೀನಿ, ಮನೆಗೆ ಕಳಿಸ್ತೀನಿ, ಫ್ರೆಂಡ್ಸಿಗೆ ಕಳಿಸ್ತೀನಿ ಅಂತ ಅನ್ನೋದು ಬೇರೆ ವಿಚಾರ. ಅಷ್ಟು ಮಾಡ್ತಾ ಇದ್ರೆ ಸಾಕು, ಮನುಷ್ಯ ಸತ್ತೋಗ್ಬಿಡ್ತಾನೆ. ಬೇರೆ ಅವ್ರು ಅಪ್ಲೋಡು ಮಾಡೋದು ಬೇಕಾಗಿಲ್ಲ, ಇವ್ನು ಡೌನ್ಲೋಡ್ ಆಗ್ಬಿಟ್ಟಿರ್ತಾನೆ ಅಷ್ಟೊತ್ತಿಗಾಗ್ಲೇ, ಇವನ ಕತೆ ಚಾಪ್ಟ್ರೇ ಕ್ಲೋಸ್ ಆಗೋಯ್ತದೆ, ಸುಮ್ಮನೆ ಜೀವ ಉಳ್ಕೊಂಡಿರ್ತದೆ ಅಷ್ಟೇ, ಇನ್ನೇನು ಇಲ್ಲ.
ಹೌದು ಹೌದು ಕರೆಕ್ಟ್ ಕರೆಕ್ಟ್.
ಆ ಮಟ್ಟ ತಲುಪಿಸ್ಬಿಟ್ಟಿರ್ತಾರೆ. ಕೆಲವು ಜನ ಮಾನ ಮರ್ಯಾದೆ ಹೋಗ್ಬಿಡ್ತದೆ ಅಂತ ಇರೋದನ್ನೆಲ್ಲ ಮಾರಿ ಕೊಡ್ತಾರೆ. ಕೊಟ್ಟಾದ್ಮೇಲೂ ನಿಲ್ಲಿಸಲ್ಲ ಅವರು ಕಳ್ಳರು.
ಕೆಲವು ಕೆಲವರು ಆತ್ಮಹತ್ಯೆ ಮಾಡ್ಕೊಂಡ್ಬಿಡ್ತಾರೆ.
ಕೆಲವು ಜನ ಸತ್ತೋಗ್ಬಿಡ್ತಾರೆ. ಎಷ್ಟೋ ಜನ ಈ ಹನಿ ಟ್ರಾಪ್ಗಳಿಂದ ತುಂಬ ಫಿಫ್ಟಿ ಪರ್ಸೆಂಟ್ ಜನ ಸತ್ತೋಗ್ಬಿಡ್ತಾರೆ.
ಅದು ಎಸ್ಪೆಷಲಿ ಯೂತ್ಸು ಸರ್.
ಹೌದು, ಅದರಿಂದ ಈ ಹನಿ ಟ್ರ್ಯಾಪ್ನ ಏನು ದಂಧೆ ಮಾಡ್ತಾರಲ್ಲ ಸರ್, ಅವರು ಈ ಸಮಾಜದಲ್ಲಿ ಏನು ಡಕಾಯಿತರು, ಮರ್ಡರರು, ಕೊಲೆಗಾರರು ಅನ್ನುವಂಥದ್ದು ಏನಿರ್ತದಲ್ಲ, ಅದಕ್ಕಿಂತ ನೀಚ ಕೆಟ್ಟ ಮನಸ್ಸಿರ್ತಕ್ಕಂಥವ್ರು ಅವರು.
ಎಕ್ಸಾಕ್ಟ್ಲಿ. ಹ್ಞೂ
ಅವ್ರನ್ನ ಇವ್ರನ್ನ ಹೆಂಗೆ ಡೀಲ್ ಮಾಡ್ತೀವಲ್ಲ, ಅದ್ರ ನೂರು ಪಟ್ಟು ಜಾಸ್ತಿ ಅವ್ರನ್ನ ಡೀಲ್ ಮಾಡ್ಬೇಕು ನಾವು. ಅಂದರೆ ಅವ್ರ ಮನಸ್ಥಿತಿ ಹೆಂಗೆ ಲೆಕ್ಕ ಹಾಕ್ಕೊಳ್ಳಿ. ನಿಮ್ಮನ್ನು ಸಮಾಜದ ಮುಂದೆ ಈ ಥರ ಮಾಡಿ ಬಿಸಾಕ್ಬಿಡ್ತೀವಿ ನಾವು, ನಮಗೆ ದುಡ್ಡು ಕೊಟ್ಟರೆ ಸರಿಯೇನು. ಆ ಮನಸ್ಥಿತಿ ಇರ್ತಕ್ಕಂಥ ಅವನು ನನ್ನ ಲೆಕ್ಕ ಒಬ್ಬ ಮರ್ಡರರ್ಗಿಂತ, ಒಬ್ಬ ಡಕಾಯ್ತನಿಗಿಂತ, ಒಬ್ಬ ಕಳ್ತನ ಮಾಡೋನ್ಗಿಂತ ಅತ್ಯಂತ ಕೆಟ್ಟ ಮನಸ್ಥಿತಿ ಅವನಲ್ಲಿದೆ ಎನ್ನುವಂಥದ್ದು.
ಎಸ್
ಆ ಕಾರಣಕ್ಕೆ ನಾವು ಅವ್ರನ್ನ ಕೊಲ್ಲುವಂಥದ್ದಲ್ಲ, ಅವರ ಮನಸ್ಥಿತಿಗಳನ್ನ ಕೊಂದಾಕ್ಬೇಕು ನಾವು. ಅದು ಎಂದು ಅದು ಅದು ಮಾಡಲೂಬಾರ್ದು. ಮಾಡ್ದ ಮಾಡಿದರೆ ಅಂದಾಗ ಅವ್ರಿಗೆ ನಾವು ಏನೇನೆಲ್ಲ ಕ್ರಮ ಜರುಗಿಸ್ಬೇಕು ಅದನ್ನೆಲ್ಲ ಜರುಗಿಸ್ಬೇಕು, ಪೂರ್ಣ ಪ್ರಮಾಣದಲ್ಲಿ ಬಿಡಬಾರ್ದು. ಅದಾದಮೇಲೆ ಸಾಥ್ ಕೊಡ್ತಾರಲ್ಲ ಹೆಣ್ಮಕ್ಳುಗಳು, ಅದರಲ್ಲೂ ನಾವು ಭಾಳ ಇಂಪಾರ್ಟೆಂಟಾಗಿ ತಿಳ್ಕೊಬೇಕು. ಇವಳು ಒತ್ತಾಯಪೂರ್ವಕವಾಗಿ ಏನಾರ ಬಂದಿದ್ದಾಳ, ಇಲ್ಲ ಇವಳಿಗೆ ಎಷ್ಟು ಕಾಂಟ್ರಾಕ್ಟ್ ಕೊಟ್ಟಿದ್ದಾರೆ, ಎಷ್ಟು ದುಡ್ಡು ಕೊಟ್ಟಿದ್ದಾರೆ ಇವಳಿಗೆ ಮಾಡೋದಕ್ಕೆ ಅನ್ನುವಂಥದ್ದು ಗೊತ್ತಾದಾಗ, ಅವಳು ದುಡ್ಡಿಗೆ ಮಾಡಿದ್ದಾಳೆ ಅಂದಾಗ ಅವಳಿಗೂ ಸರಿಯಾಗಿ ಪಾಠ ಕಲಿಸ್ಬೇಕು.
ಹ್ಞೂ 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 ಹ್ಞೂ
ಅವಳಿಗೆ ದುಡ್ಡು ಬೇಕು ಅಂದರೆ ಮಾಡ್ಕೊಂಡು ಹೋಗ್ಬಿಡ್ಲಿ, ಅಂದರೆ ಬೇರೆ ಏನೋ ಅವ್ರ ವೇಷವಾಟಿಕೆಗಳು ಅದು ಇದು ಮಾಡ್ಕೊಂಡು ಹೋಗ್ಬಿಡ್ಲಿ. ಬಟ್ ಈ ಥರ ಇನ್ನೊಬ್ಬ ಮನುಷ್ಯನ ಎಮೋಷನ್ನ ಮತ್ತು ಅವನ ಮಾನ ಮರ್ಯಾದೆಯ ಜೀವನನ ಸೊಸೈಟಿಯಿಂದ ಆಚೆ ಎತ್ತು ಬಿಸಾಕ್ಬಿಡುವಂಥ ಕೆಲಸಕ್ಕೆ ಅವಳು ಹೋಗ್ತಾವಳೆ ಅಂತಂದರೆ ನನ್ನ ಲೆಕ್ಕದಲ್ಲಿ ಅವಳದೂ ಸಹ ಅತ್ಯಂತ ನೀಚ ಮನಸ್ಥಿತಿ ಅವಳದು.
ಎಸ್ ಹ್ಞೂ
ಅದನ್ನು ಆಚೆ ನಂದು ಬರುತ್ತೆ, ಬಂದರೆ ಬರಲಿ ಬಿಡು, ನಂಗೆ ದುಡ್ಡು ಬಂತು ಅಂತ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಸಾಮಾನ್ಯವಾಗಿ ನಾರ್ಮಲ್ ಆಗಿರ್ತಕ್ಕಂಥ ಒಂದು ಹೆಣ್ಣಲ್ಲ ಅವಳು.
Yes S
She is an abnormal girl. ಆ ಕಾರಣಕ್ಕೋಸ್ಕರನೇ ಅವ್ರಿಗೂ ಸಹ ಸರಿಯಾದಂಥ ಕ್ರಮವನ್ನು ನಾವು ಭಾಳ ಪರ್ಫೆಕ್ಟಾಗಿ ಪೊಲೀಸ್ನವ್ರು ಮಾಡಬೇಕು. ಇದನ್ನು ಭಾಳ ಲೈಟಾಗಿ ತಗೊಳ್ಳುವಂಥದ್ದಲ್ಲ. ಕೇಳೋಕೆ ಮಾತ್ರ honey trap ಅಂತ ಅಂದರೆ ಓಯ್ ಬುಡಪ್ಪ ಜೇನುತುಪ್ಪ ಅಂತ, ಆದರೆ ಅದು ಅಲ್ಲ, ಅದು ದೊಡ್ಡ ಪಾಷಾಣ, ವಿಷ, ಸೈನೈಡ್ ಅದು ಆ್ಯಕ್ಚುಲಿ.
ಎಸ್ ಹ್ಞೂ
ಅದನ್ನು ಪಾತುಪತಾಸ್ತ್ರವಾಗಿ ರಾಜಕೀಯದವ್ರು ಬಳಸ್ಕೊಂಡು ತಮ್ಮ ಬೆಳೆ ಬೇಯಿಸ್ಕೊಳ್ಳೋಕ್ಕೆ ಷಡ್ಯಂತ್ರಗಳನ್ನ ಎಣಿತಾ ಇದ್ದಾರೆ ಅಂತ ಅನ್ನುವಂಥದ್ದು ಗೊತ್ತಾದ ತಕ್ಷಣವೇ ಅದರಲ್ಲಿ ನನ್ನ ಲೆಕ್ಕದಲ್ಲಿ ಸಿಗಾಕೊಂಡಿದ್ದಾರೋ ಸಿಗಾಕೊಳ್ಳಿಲ್ಲೋ ಅದು ಬೇರೆ ವಿಚಾರ, ಬಟ್ ಯಾರು ಮಾಡಿದ್ರು ಅನ್ನುವಂಥದ್ದನ್ನ ಪತ್ತೆ ಮಾಡಬೇಕು. ಆ್ಯಕ್ಚುಲಿ ಪತ್ತೆ ಮಾಡಬೇಕು, ಅವ್ರನ್ನ ಈಚೆಗಳ್ಕೋಬೇಕು, ಮತ್ತು ಅದರಿಂದ ಏನೇನು ಷಡ್ಯಂತ್ರಗಳಿದ್ದಾವೆ ಅಂತ ಅನ್ನುವಂಥದ್ದನ್ನ.
ಎಕ್ಸಾಕ್ಟ್ಲಿ.
ಇಲ್ಲಾಂದರೆ ಈ ರಾಜಕೀಯ ಅತ್ಯಂತ ಕೆಟ್ಟ ಪರಿಸ್ಥಿತಿ ಕಲುಷಿತ ಆಗ್ಬಿಡ್ತದೆ.
ಎಸ್
ರಾಜ್ಯವನ್ನು ಆಳ್ವರ್ತಕ್ಕಂಥವ್ರು ಅವರೇ, ಈ ರಾಜ್ಯನ ಮುಂದಕ್ಕೆ ತಗೊಂಡು ಹೋಗ್ತಕ್ಕಂಥವ್ರೇ ಅವರೇ, ಈ ರಾಜ್ಯದ ಬೆಳವಣಿಗೆ ಮಾಡ್ತಕ್ಕಂಥವ್ರೇ ಅವರು. ಬೇರೆ ಯಾರೂ ಕಾಂಪಿಟೇಷನಲ್ಲಿ ಹೋಗೋಕ್ಕಾಗೋದಿಲ್ಲ. ಆಗಲೇ they are amazing the wealth. ಅವರ ನೂರ ತಲಮಾಂತ ತಲಾಂತರಗಾಗುವಷ್ಟು ಕಾಲೇಜುಗಳು ಮಾಡ್ಕೊಬಿಟ್ಟವ್ರೆ, ಅವರು ಆಸ್ತಿ ಪಾಸ್ತಿಗಳು ಮಾಡ್ಕೊಬಿಟ್ಟಿದ್ದಾರೆ. ರಾಜಕೀಯ ಅಂತಂದರೆ ನಾನು ಸೇರ್ ತಕ್ಷಣ ನಾನು ಮೆಡಿಕಲ್ ಕಾಲೇಜ್ ಮಾಡಬೇಕು, ನಾನೊಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು, ನಾನು ಹಾಸ್ಪಿಟ್ಲ್ ಕಟ್ಟಬೇಕು, ಏನೋ ಒಂದು ನೂರು ಕೋಟಿ ನೂರೈವತ್ತು ಕೋಟಿ ಒಂದು ಐದು ಕೋಟಿ ಆದಾಯ ಬರೋ ಥರ ಮಾಡ್ಕೋಬೇಕು ತಿಂಗಳಿಗೆ, ಅವಾಗ ನಾನು ರಾಜಕೀಯ ಮಾಡಬೋ ಮಾಡ್ಬೋದು ಅನ್ನುವಂಥ ಒಂದು ಕೆಟ್ಟ ಮಾನಸಿಕ ಪರಿವರ್ತನೆ ಸಮಾಜದಲ್ಲಿ ಆಗ್ಬಿಡ್ತಾ ಇದೆ, ಈಗಾಗಲೇ ಆಗೋಗ್ಬಿಟ್ಟಿದೆ.
ಆಗೋಗ್ಬಿಟ್ಟಿದೆ. ಎಸ್,
ದೇವರಾಣೆ ಈಗಿರ್ತಕ್ಕಂಥ ನನ್ನ ಲೆಕ್ಕದಲ್ಲಿ ನಂಗೆ ಒಂದೊಂದು ಸಾರಿ ಅನ್ನಿಸ್ತದೆ, ಇವನ್ನೆಲ್ಲನೂ ಯಾಕೆ ನ್ಯಾಷನಲೈಸ್ ಮಾಡ್ಕೊಂಡು ಕಿತ್ಕೊಬಿಡ್ಕೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ಎಲ್ಲರೂ ಇರೋದೆಲ್ಲ ಬರೀ ಬ್ಲ್ಯಾಕ್ ಮನಿನಲ್ಲೇ ಮಾಡಿರೋದವೆಲ್ಲ, ಕಿತ್ಕೊಬಿಡ್ಬೇಕಲ್ಲ ಸರ್ಕಾರ. ಒಂದು ಮಾಡಿ ನ್ಯಾಷನಲೈಸ್ ಮಾಡಿ ಒಂದು ಇದು ಮಾಡಿ ಕಿತ್ಕೊಂಡು ಕಿತ್ಮಾಡಿ ಇವ್ರನ್ನೆಲ್ಲನೂ ಬೇ ಮಾಡಿ ಬಿಸಾಕ್ಬಿಡ್ಬೇಕು ಆ ಕಡೆ.
ಕಿತ್ಕೊಳ್ಳೋ ಜಾಗದಲ್ಲಿ ಅವರೇ ಕೂತ್ಕೊಂಡಿರೋದ್ರಿಂದ.
ಅವರೇ ಎಲ್ಲ ಇದು ಸಮಸ್ಯೆ ಆಗಿರೋದು. ಯಾರು ಮಾಡಿ ಕಿತ್ಕೊಳ್ಳಿ ಅಂತ ಅನ್ನೋರೆ ಕಿತ್ಕೊಬಿಡಿ ಅಂತಾರಲ್ಲಿ. ಈ ಪರಿಸ್ಥಿತಿಗೆ ಆಗೋಗ್ಬಿಟ್ಟಾಗ ಇದು ಸರ್ವನಾಶ ಆಗ್ಬಿಟ್ಟಿರೋದು ಯಾಕೆ ಸರ್? ಸರ್ಕಾರಿ ಸ್ಕೂಲ್ಗಳು ಇವರೇ ಸರ್ವನಾಶ ಮಾಡಿರೋದಲ್ವಾ?
ಎಕ್ಸಾಕ್ಟ್ಲಿ. ಹ್ಞೂ
ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಸರ್ಕಾರಿ ಸ್ವಾಮ್ಯದಲ್ಲಿರ್ತ ಸರ್ಕಾರಿ ಸ್ಕೂಲ್ಗಳನ್ನ ತಿಂದಿರೋರು ಯಾರು? ಇವರೇ ರಾಜಕೀಯದವರೇ. ಎಲ್ಲ ಈ ಪುಡಾರಿಗಳವೇ ಸ್ಕೂಲ್ಗಳು, ಇವರವೇ ಕಾಲೇಜುಗಳು, ಇವರವೇ ಮೆಡಿಕಲ್ ಕಾಲೇಜು, ಇವರವೇ ನರ್ಸಿಂಗು, ಇವರವೇ ಇಂಜಿನಿಯರಿಂಗು. ಬೇರೆ ಯಾರಾದರೂ ಒಬ್ರು ಹೋಗ್ಬಿಟ್ಟು ಚಿಕ್ಕಪೇಟೆಯಲ್ಲಿ ಶೆಟ್ರು ಮಾಡ್ತಾವ್ರ? ಅಪರೂಪದಲ್ಲಿ ಅಪರೂಪ. ನಿಮ್ಮ ಕೈಯಲ್ಲಿ ನೀವು ಒಂದು ಹೋಗ್ಬಿಟ್ಟು ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡೋಕ್ಕಾಗ್ತದ? ಇಲ್ಲ ಕೊನೆಯ ಪಕ್ಷ ಒಂದು ನರ್ಸಿಂಗ್ ಕಾಲೇಜ್ ಮಾಡೋಕ್ಕಾಗ್ತದ? ಬರಲ್ಲ. ನಿಮಗೆ ಕಪ್ಪಣ ಬರಲ್ವಲ್ಲ. ಆ ಥರದ ಅಮ್ಯಾಸಿಂಗ್ ವೆಲ್ತು, ಆ ಥರದ ಇಲ್ಲೀಗಲ್ ಮನಿ ನಿಮ್ಮ ಹತ್ರ ಬರುವುದೇ ಇಲ್ವಲ್ಲ. ಅದನ್ನೆಲ್ಲ ತೊಗೊಂಡೋಗಿ ಪಂಪ್ ಮಾಡ್ತಾರಲ್ಲ ಅವ್ರು ಈಸಿಯಾಗಿ. ಯಾತಕ್ಕೆ ಪಂಪ್ ಮಾಡೋಕ್ಕೆ ಸಾಧ್ಯ? ಇದಕ್ಕೆ ಪಂಪ್ ಮಾಡೋಕ್ಕೆ ಸಾಧ್ಯ. ಕನ್ಸ್ಟ್ರಕ್ಷನ್ ಆ್ಯಕ್ಟಿವಿಟೀಸ್ಗೆ ಪಂಪ್ ಮಾಡ್ತಾರೆ. ಯಾರೂ ಕೇಳಲ್ರು, ಯಾರೂ ಹೇಳಲ್ಲ. ಆ ಕಾರಣಕ್ಕೆ ಏನು ಮಾಡ್ತಾರೆ, ಬೆಳಗ್ಗೆ ಒಂದು ಒಂದು ವರ್ಷದಲ್ಲಿ ಒಂದು ಐವತ್ತು ಎಕರೆ ಒಳಗಡೆ ಎಬ್ರಿಸ್ಬಿಡ್ತಾರೆ ಎಲ್ಲ ಬೇಕಾದ ಏನೇನು ಬೇಕು ಅಂತ. ಅದರಲ್ಲಿ ನೈಂಟಿ ಪರ್ಸೆಂಟ್ ಬರೀ ಬ್ಲಾಕ್ ಮನಿನೇ ತುಂಬಿಕೊಂಡಿರ್ತದೆ. ಅದಕ್ಕೆ ಶಾಮೀಲು ನಮ್ಮವರು ಕೇಳಲ್ಲ, ದುಡ್ಡೆಲ್ಲಿ ಬಂತು, ಏನು ಕತೆ ಎಲ್ಲ ನಡ್ಕೊಂಡು ಹೋಗ್ತವೆ, ಏನೂ ಮಾಡೋಕ್ಕಾಗೋದಿಲ್ಲ. ಬಟ್ ಇದ್ರ ಮಧ್ಯೆ honey trap ಮಾಡ್ತಕ್ಕಂಥ ಏನೀಗ ನಡೀತಾ ಇದೆಲ್ಲ, ಅರೆ ಹೇಳ್ಬಿಡ್ಬೇಕು ಅವರು. ಅವರು ಅರೆ ನನಗೆ ಹೆಂಗೆ ಮಾಡಿದ್ದಾರೆ, ನನಗೆ ಮಾಡಿದ್ರು ಅಲ್ಲ ಕಣಯ್ಯ, ಮಾಡೋಕ್ಕೆ ಬಂದವ್ರು ಹಿಡ್ಕೋಬೇಕಲ್ಲ ನೀನು, ನೀನು ಎಂಥ ಯೋಗ್ಯ? ಅರೆ ನನ್ನನ್ನು ಮಾಡೋಕ್ಕೆ ಬರ್ತಾವ್ರೆ ಇದ್ರೆ ಮಾಡೋಕ್ಕೆ ಬಂದಿದ್ದೀರಾ, ಹಿಡ್ಕೊ, ಏಯ್ ನನ್ನ honey trap ಮಾಡೋಕ್ಕೆ ಬಂದರು ಬನ್ನಿ, ಏಯ್ ತಗೊಳ್ಳಿ ಕಂಪ್ಲೇಂಟ್ ತಗೊಂಡು ಕೇಸ್ ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿರಿ, ಅದು ಮಾಡಬೇಕಲ್ಲ.
ಯಾ ಯಾರು ಸರ್, ಯಾರು ಮಾಡ್ಬೇಕಂತ ಹೇಳ್ತಾ ಇದ್ದೀರಾ ನೀವು?
ಅದು ಹೇಳ್ಕೊತಾ ಇದ್ದಾರಲ್ಲ ಅವರೆಲ್ಲ ವಿಧಾನಸೌಧದಲ್ಲಿ, ಅವ್ರು ಹೇಳ್ಬೇಕಲ್ಲ.
ಹಾಂ ಹೌದು ಸರ್. ಅವ್ರಿಗೆ ಗೊತ್ತ ಆಮೇಲೆ ಈಗ ಆಮೇಲೆ ಗೊತ್ತಾಗಿದೆಯಾ ಅವ್ರಿಗೆ ಏನು ಹೆಂಗೆ ಅದು?
ಈಗ ಅವ್ರು ಗೊತ್ತಿಲ್ಲದೆ ಅಂತೂ ಬಾಯ್ ಬಿಡ್ತಾ ಇಲ್ಲ ಅವರು. ನನಗೂ ಮಾಡಿದ್ರು ಅಂದರೆ ಯಾರು ಮಾಡಿದವ್ರು ಯಾರು ಅಂತಂದ್ರೆ ಬತ್ತು ಮೊಬೈಲ್ ನಂಬರ್ ಇರುತ್ತಲ್ಲ, ವಿಡಿಯೋ ಕಾಲ್ ಮಾಡಿರ್ತಾರೆ, ಫೋನ್ ಮಾಡಿರ್ತಾರೆ, ಕಾಂಟ್ಯಾಕ್ಟ್ ಮಾಡಿರ್ತಾರೆ, ಫೋನ್ ಮಾಡಿರ್ತಾರೆ, ಮಧ್ಯರಾತ್ರಿಲಿ ಮಾತಾಡಿರ್ತಾರೆ, ಎಲ್ಲ ಆಗಿರ್ತದೆ.
ಎಕ್ಸಾಕ್ಟ್ಲಿ, ಕರೆಕ್ಟ್. ಭೇಟಿಯಾಗಿರ್ತಾರೆ.
ಕೊನೆಗೆ ಎಚ್ಚಿತ್ಕೊಂಡಿರ್ಬೋದು, ಹ್ಞೂ ಏನಾದರೂ ಗಾಳಿ ಹಾಕ್ಬಿಡ್ತಾ ಇದ್ದಾಳಪ್ಪ ಅವಳು ನೋಡಿದ್ರೆ, ಎಲ್ಲಾದರೂ ಕೆಟ್ಗಿಟ್ಟು ಕೆಡಗ್ಬಿಟ್ಟಾಳು ತಾಳಪ್ಪ ಒಂದು ನಿಮಿಷ ಅನ್ನುವಂಥದ್ದು ಅವಾಗ ಆಗುವಷ್ಟು ಆ ಮಟ್ಟಕ್ಕೆ ಬಂದವ್ರೆ ಅಂದರೆ ಇವ್ರು ಗೊತ್ತಿರ್ತದಲ್ಲ ಯಾರವರು ಅಂತ.
ಹ್ಞೂ
ಕೊಡಬೇಕಲ್ಲ ಕಂಪ್ಲೇಂಟ. ಇವರೆಲ್ಲ honey trap ಮಾಡ್ತಕ್ಕ ನಾವು ಪ್ರಯತ್ನ ಪಟ್ಟಿದ್ದಾರೆ ಅಂತ ಅಂತ ಕರ್ಕೊಂಡೋಗಿ ಅವ್ರಿಗೆ ಹಾಕ್ಬಿಟ್ಟು ತಗೊಂಡೋಗ್ಬಿಟ್ಟು ಸರಿಯಾಗಿ ಹಾಕಿ ಮೂಲಂಗಿಗೆ ಹಾಕಿ ಸರಿಯಾಗಿ ಕೊಟ್ಟ ಅಂದರೆ ಕಾರಣ ಆಟೋಮೆಟಿಕ್ಕಾಗಿ ಯಾರ್ಯಾರು ಏನೇನು ಅಂತ ಹೇಳ್ತಾರೆ ಅವರು. ಅದು ಬಿಟ್ಬಿಟ್ಟು ಇವ್ರು ಕೂತ್ಕೊಬಿಟ್ಟು ಹೇಳ್ಬಾರ್ದು ಜಾಗದಲ್ಲಿ ಹೇಳ್ಕೊಂಡು ಕೂತ್ಕೊಂಡು ತ ತಟ್ಕೊಂಡು ಕೂತ್ಕೊಂಡು ಇವರು ದಬ ದಬನೆ ಮಾಡ್ರಿ ಮಾಡ್ರಿ ತನಿಖೆನ ಅಂತ ಅಂದ್ಬಿಟ್ಟು ಅಂತ ಅದೇ ಒಂಥರ ಅವಮಾನನೇ ಇದೆ ಆ್ಯಕ್ಚುಲಿ ಇದು. ಆ ಜಾಗದಲ್ಲಿ ಕೂತ್ಕೊಂಡು ನಮಗೆಲ್ಲ ಮಾಡಿದ್ರು, ಏನೋ ದೊಡ್ಡದಾಗೆ ಬ ಪಾಕಿಸ್ತಾನ ಇಂಡಿಯಾ ಬ ಬಾರ್ಡ್ರ್ ಒಳಗಡೆ ಏನು ಗನ್ ಹಿಡ್ಕೊಂಡು ಒಂದು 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 ಸಾವಿರ ಜನ ಸೈನಿಕರು ಸಾಯಿಸ್ಬಿಟ್ಟು ಸಾಯಿಸ್ಬಿಟ್ಟು ನಂಗೆ ಊಟ ಎಲ್ಲ ತಂದ್ಕೊಡ್ರಪ್ಪ, ಸತ್ತೋಯ್ತಾ ಇದ್ದೀನಿ, ಇಷ್ಟೊಂದು ಹೋರಾಟ ಮಾಡಿದ್ದೀನಿ ಅಂತ ಕೇಳ್ದಂಗೆ ಕೇಳ್ತಾರೆ ಇವರು. ಅದು ಒಂಚೂರು ಲೆಕ್ಕಾಚಾರ ಬೇಡವಾ ಸರ್? ಎಲ್ಲಿ ಏನು ಮಾತಾಡಬೇಕು? ಆಯಿತು ಮಾತಾಡಿದ್ರೆ ಸಿಸ್ಟಮ್ ಇದೆ ರೀ, ಕೊಡ್ರಿ. ಅಲ್ಲಿ ಏನು ತನಿಖೆ ಏನು ಮಾಡಿಸ್ಬೇಕು? ಪೊಲೀಸರು ಇದ್ದಾರಲ್ಲ, ಬೇರೆ ಎಲ್ಲ ಹಾಕ್ಕೊಟ್ಬಿಡ್ತೀರಿ ತೆಗೆದು ಪಟ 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 ಪಟ್ನೆ ತನಿಖೆ ಮಾಡಿ ಏನ್ಬಿಟ್ಟು ಅಂತ ಒಂದೊಂದು ಒಂದೊಂದು body special S I T ಮಾಡಿ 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 ಬಿಸಾಕ್ಬಿಡ್ತೀರಲ್ಲ. ಇದಕ್ಕೊಂದು ಮಾಡಿ ಏನು ತೊಂದರೆ ಏನಂತೆ?
ಕರೆಕ್ಟ್,
ಹೋಗ್ಲಿ ಹುಳುಗಳೆಲ್ಲನೂ ಪೂರ ಅರೆಸ್ಟ್ ಮಾಡಿ ಯಾರ್ಯಾರು ಅವರೆಲ್ಲ ಮಾಡ್ತಾರೋ ಅಂತ ಅವರೆಲ್ಲ ಹಾಗೆ ಹೀಗೆ ಯಾಕೆ ಯಾಕೆ ಮಾಡಲ್ಲ ನೀವು? ಮಾಡಬೇಕಲ್ಲ. ಈ ವಿಧಾನಸೌಧದಲ್ಲೇ ಚರ್ಚೆ ಆಗ್ತವೆ ಅಂದಾಗ ಖಂಡಿತವಾಗ್ಲೂ ಮಾಡಬೇಕು ಸರ್.
ಎಕ್ಸಾಕ್ಟ್ಲಿ, ಎಸ್ ಸರ್.
ಮಾಡದೆ ಯಾವ ಕಾರಣಕ್ಕೂ ಬಿಡಬಾರ್ದಿದು
ಈಗ ಪೊಲೀಸರು ಇದನ್ನು ಯಾವ ಥರ ಟ್ರೀಟ್ ಮಾಡಬೇಕು ಮತ್ತು ಮಾಡ್ತಾರೆ ಸರ್? ಈಗ ಮುಂಚೆ ಹೇಗೆ ಮಾಡ್ತಿದ್ರು ಅಂದ್ರೆ, ನಾನು ಮುಂಚೆ ಕೇಳಿದಾಗೆ ಒಂದು ಚೀಟಿಂಗ್ ಕೇಸ್ ಅಂತ ಆಗ್ಬಿಡುತ್ತೆ ಆಗ್ಬಿಡುತ್ತಾ? ಅಂದ್ರೆ ಲೀಗಲ್ ಫ್ರೇಮ್ ವರ್ಕಲ್ಲಿ ಏನಿದೆ ಸರ್? ನೀವು ಹೇಳ್ದಂಗೆ ತುಂಬ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೋಬೇಕು, ಬಟ್ ಲೀಗಲಾಗಿ ಏನು ಮಾಡೋಕ್ಕೆ ಸಾಧ್ಯ ಮತ್ತು ಏನು ಮಾಡ್ತಾ ಇದ್ದಾರೆ ಸರ್ ಆ್ಯಕ್ಚುಲಿ?
ಸರ್. ಏನೂ ಇಲ್ಲ, honey trap ಮಾಡುವಂಥ honey trap ಸೆಕ್ಷನ್ ಅಂತ ಯಾವುದೂ ಇಲ್ಲ.
ಅದೇ.
ನಮ್ಮ ಏನು ಈಗ ಹೊಸ ಬಂದಿರೋ ಕಾನೂನಲ್ಲಿ ಏನೂ ಇಲ್ಲ, ಅದೆಲ್ಲ ಚೀಟಿಂಗಲ್ಲೇ ಹಾಕಬೇಕು ಸರ್.
ಓ ಹೋ
ಎಲ್ಲ ಫೋರ್ ಟ್ವೆಂಟಿ ಕೆಳಗಡೆ ಒಂದು ಎಕ್ಸ್ಟಾರ್ಷನ್ ಕೆಳಗಡೆ ಬರ್ತದಷ್ಟೇ. ನಾವು ಅವನ್ನ ಎಕ್ಸ್ಟ್ರಾಕ್ಟ್ ಮಾಡ್ತಾ ಇದ್ದಾನೆ, ಎದುರಿಸಿ ಈ ಥರ ಎಲ್ಲ ಅದು ದುಡ್ಡು ಕೇಳ್ತಾ ಇದ್ದಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ಸೆಕ್ಷನ್ ಆ್ಯಡು ಆಗಲಿಲ್ಲ. ಅದೇ ಸೆಕ್ಷನ್ ಕೆಳಗಡೆನೇ ಈ ಒಂದು ಹನಿ ಟ್ರ್ಯಾಪ್ ಕೇಸ್ಗಳು ಹೋಗ್ತವೆ. ಅದು ಬಿಟ್ಟರೆ ಬೇರೆ ಏನಿಲ್ಲ. ಒಂದು ವೇಳೆ ಅಕಸ್ಮಾತ್ ಏನಾದರೂ ನಾವು ಬಲವಂತ ಮಾಡಿ ಅಲ್ಲೇ ಕರ್ಕೊಂಡೋದ್ರೆ ಅದೊಂದು ಕಿಡ್ನ್ಯಾಪಿಂಗ್ ಕೇಸ್ ಒಂದು ಬರ್ತದೆ ಅಷ್ಟೇ. ಅವೆಲ್ಲ ಏನು ಒಂದು ಆದರೆ ಒಂದು ಒಂದು ದಿವಸ ಎರಡು ದಿವಸ ಬೇಲೆಯಲ್ಲಿ ಬಂದುಬಿಡ್ತಕ್ಕಂಥ ಅವು. ಅದಕ್ಕೆ ಅದು ಸುಲಭ ಅಂದ್ಕೊಂಡೇ ಈ ಹೆಂಗಸರುಗಳನ್ನ ಬಿಟ್ಕೊಂಡು ಮಾಡ್ತಾ ಮಾಡುವಂಥ ಕೆಲಸ ಮಾಡ್ತಕ್ಕಂಥದ್ದು ಇವರು.
ಓಕೆ,
ಆಮೇಲೆ ಈಸಿಯಾಗಿ ಸಿಗ್ತಾರೆ ಗಂಡಸರುಗಳು ಅಂತ ಅವ್ರಿಗೆ ಗೊತ್ತು.
ಓಹೋ,
ಇದಕ್ಕೆ ಸಿಕ್ಕೇ ಸಿಗ್ತಾರೆ ಇವರು, ಗ್ಯಾರಂಟಿ ನಮ್ಮ ಕೆಟ್ಟಾಗಿ ಬಿದ್ದೇ ಬೀಳ್ತಾರೆ ಇವರು, ಅದೇ ಜಾತಿಯವರು ಇವರು, ಕೆಡ್ಕೋಬೇಕು ಅಂತಲೇ ಇವರು ಟ್ರೈ ಮಾಡ್ತಾರೆ. ಆದರೆ ಕೆಲವು ಜನ ತಗಲಾಕೊಂಡಿದ್ದರು ಇದ್ದರೂ ಇರ್ಬೋದು, ಹೇಳೋಕ್ಕಾಗೋದಿಲ್ಲ. ತಗಲಾಕೊಂಡು ಈಗಾಗಲೇ ಅವ್ರದ್ದು ವಿಡಿಯೋಗಳು ಗಿಡಿಯೋಗಳು ಅವ್ರು ಸ್ಟಾಕ್ ಕಿಕ್ಕಿ ಇದ್ದರೂ ಇರ್ಬೋದು, ಅವರು ಆಚೆ ಬಂದು ಹೇಳೋಕ್ಕಾಗೋದಿಲ್ವಲ್ಲ ಈಗ, ಹಾಂ ಭಯ ಆಗ್ತದಲ್ಲ.
ಎಕ್ಸಾಕ್ಟ್ಲಿ,
ಅರೇ ಹಂಗೆ ನೋಡಿ, ಯಾರೇ ಒಬ್ಬ ಈಗ honey trap ಮಾಡ್ತಾವ್ರೆ ಅಂತ ಅಂದಾಗ ಯಾರು ಮಾಡ್ತಾರೆ? ಸುಮ್ಮ ಸುಮ್ಮನೆ ನನ್ನನ್ನು ಕೇಳ್ಬಿಡೋಕ್ಕಾಗೋದಿಲ್ಲ.
ಹ್ಞೂ
ಏ ನಿಂಗೇನು ತಲೆಗಿಲೆ ಕೆಟ್ಟಿದ್ಯಾ, ಏನು ಹುಚ್ಚ ಹುಚ್ಚಿ ತಾನೇ ನೀನು, ಏನು ತಲೆಗೆ ಸಾಮಾನು ಸರಿ ಇದೆಯಾ ನಿನಗೇನಲ್ವ? ನಾವು ನೀವು ಹಂಗೆ ಅನ್ನಲ್ವಾ ಯಾರಿಗಾರ ಹಂಗಂತ, ಏ ನಿಂಗೆ ಏನಾರ ಇದೆಯಾ ಬುದ್ಧಿ ಇದೆಯಾ ಏನು ನಿನಗೆ, ಏ ಕ ಎಳ್ಕೊಂಡೋಗ್ರೆ ಅವಳು ಯಾವಳು ಹುಚ್ಚಿ ಬಂದವಳೆ ಅಂತಾನೆ ನೇರ ಕೇಳ್ತಾರೆ ಯಾರೇ ಯಾರೇ ಆಗಲಿ.
ಕರೆಕ್ಟ್.
ಅವು ಯಾವಾಗ ಆಪ್ಟ್ ಮಾಡೋಕೆ ಶುರುವಾದಾಗ ಆಟೋಮೆಟಿಕ್ಕಾಗಿ ಮಾಡೇ ಮಾಡ್ತಾರೆ. ಓಹೋ ಇವನಿಗಿದೆ ಇಂಟ್ರೆಸ್ಟ್ ಇದೆ, ಇವನ್ನ ಕೆಡಗ್ಬೋದು, ಅಡ್ಡ ಹಳ್ಳಕ್ಕೆ ಬೀಳ್ತಾನೆ ಇವನು ಅಂದ್ಬಿಟ್ಟು ಅಂತ.
ಆಮೇಲೆ ಇನ್ನೊಂದು ಸರ್, ನಮಗೆ ಭ್ರಮೆ ಒಂದಿದೆ ಸರ್, ಏನಂದ್ರೆ ಈ ಪೊಲಿಟಿಷಿಯನ್ಸ್ ಎಲ್ಲ ಭಾಳ ಬ್ಯುಸಿ ಇರ್ತಾರೆ, ಅವ್ರಿಗೆ ಮೈ ತುಂಬ ಕೆಲಸ ಇರುತ್ತೆ, ಅವರು ಅವ್ರಿಗೆ ಫೋನ್ ಎತ್ತಕ್ಕಾಗಲ್ಲ ಅನ್ನೋ ಅನ್ಕೊಂಡ್ಬಿಟ್ಟಿರ್ತೀವಿ ನಾವು. ಅವರಷ್ಟು ಲೀಜರ್ ಬೇರೆ ಯಾರೂ ಇರಲ್ಲ ಸರ್. ಸರ್ ಇಷ್ಟು ಫೋನ್ ಮಾಡೋಕ್ಕೆ, ಇವ್ರಿಗೆ ವಿಡಿಯೋ ಕಾಲ್ ಮಾಡೋಕ್ಕೆ, ಇವ್ರಿಗೆ ಚಾಟ್ ಮಾಡೋಕ್ಕೆ ಎಲ್ಲಿ ಸರ್ ಟೈಮ್ ಇರುತ್ತೆ ಇವ್ರಿಗೆ?
ಸರ್, ನಾವು ಅಂದ್ಕೊಂಡಿರೋದು ಅಷ್ಟೇ, ಏನೂ ಕೆಲಸ ಇಲ್ಲ ಮಾಡೋಕೆ ಜನ ಇರ್ತಾರೆ ಕೆಳಗಡೆ. ಕೆಳಗಡೆ ತುಂಬ ಬ್ಯೂರೋಕ್ರಾಟ್ಸ್ಗಳು ಕೆಲಸ ಮಾಡ್ತಾರೆ, ಅವ್ರು ಮಾಡ್ತಾ ಇರ್ತೀವಿ. ಇವ್ರು ಏನು ಮಾಡ್ತಾರೆ ಸರ್? ತಂದದಕ್ಕೆ ಸೈನ್ ಹಾಕೋದು ಬಿಟ್ಟರೆ ಇನ್ನೇನು ಮಾಡೋರು? ಏನು ಮಾಡ್ತಾರೆ ಹೇಳಿ? ಕೆಳಗಡೆ ಬ್ಯೂರೋಕ್ರಾಟ್ಸ್ ಇಲ್ಲ ಅಂದರೆ ಅವ್ರು ಮಂತ್ರಿಗಿರಿ ಮಾಡೋಕ್ಕಾಗ್ಬಿಡ್ತದ? ಯಾರೇ ಆಗಲಿ, ಯಾವುದೇ ಪಕ್ಷದವರೇ ಆಗಲಿ, ನೋಡೋಣ ಮಾಡ್ಬಿಡ್ಲಿ ಕೂತ್ಕೊಂಡು ಮಂತ್ರಿಗಿರಿಯಾ, ಅದು ಯಾವ ಮಂತ್ರಿಗಿರಿ ಮಾಡ್ಬಿಟ್ಟರು? ಕೆಳಗಡೆ ಎ ಎಸ್ನವರು ಮತ್ತು ಡಿಸಿಷನ್ ತಗೊಳ್ಳುವಂಥವ್ರು, ಆಮೇಲೆ ಬಾ ಬುದ್ಧಿವಂತರು ಇಲ್ಲ ಅಂತ ಅಂದರೆ ಈ ಒಂದು ಒಂದು ಸಣ್ಣದೊಂದು ಬೆಳೆಗಳು ಬೇಯ್ದಿಲ್ಲ ಅವ್ರದ್ದು. ಒಂದು ಒಂದು ಲೈನ್ ಡ್ರಾಫ್ಟ್ ಮಾಡಿಬಿಟ್ಟು ಬರ್ಸ್ಬಿಡ್ಲಿ ಸರ್. ಏ ಅದು ಏನು ಬರೆಸ್ತೀರಿ, ಕೂತ್ಕೊಡ್ರಿ ನಾನು ಹೇಳ್ತೀನಿ ಅಂತ ಬರ್ಸ್ಲಿ ನೋಡೋಣ. ಒಂದು ಎರಡು ಲೈನ್ ಓಡಿಸ್ಬಿಡ್ಲಿ ಸಾಕು. ಯಾರಾದರೂ ಇತಿಹಾಸದಲ್ಲಿ ಸಾಧ್ಯನೇ ಇಲ್ಲ ಆ ಥರದವ್ರು. ನಂದೆಲ್ಲ ಅಪರೂಪದಲ್ಲಿ ಅಪರೂಪ, ಯಾರಾದರೂ ಒಬ್ಬರು ಇಬ್ಬರು ಅಂಥ ಬುದ್ಧಿವಂತರುಗಳು ಈಗಲೂ ಇರ್ಬೋದು, ಮುಂದೆ ಇರ್ತಾರೆ.
ತುಂಬ ಕಡಿಮೆ. ಕರೆಕ್ಟ್
ಒಂದು ಪಾಯಿಂಟ್ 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 ಯಾರು ಈಗ I A S ಆಗ್ಬಿಟ್ಟು ಮಿನಿಸ್ಟರ್ ಆಗ್ಬಿಟ್ಟವರು, senior most I P S ಆದವರು, ಅವರೆಲ್ಲ ಏ ಹೆತ್ಕೊಂಡು ತಗೋರ್ರಿ ಕೂತ್ಕೊ ಬರ್ಕೊ ಅಂತಾರೆ. ಅವ್ರಿಗೆ ತಾಕತ್ತಿದೆ, ದಮ್ಮಿರ್ತದೆ ಅವ್ರಿಗೆ ಅದೆಲ್ಲ ಮಾಡುವಷ್ಟಕ್ಕೆ. ಇವ್ರು ಎಲ್ಲೋ ಅಲ್ಲಿ ಇಲ್ಲಿ ಈಟಾಡ್ಕೊಂಡು ಬಂದ್ಬಿಟ್ಟು ಕೂತ್ಕೊಂಡು ನಾವು ಬರ್ಸಿ ಇದಕ್ಕೆ ತೀರ್ಮಾನ ಬರ್ಸ್ರಿ, ಅದಕ್ಕೊಂದು ಶರ ಬರೀರಿ, ಅದಕ್ಕೊಂದು ಎಲ್ಲ ಆಗೋ ಕೆಲಸವ. ಪಾಪ ಎಲ್ಲ ಕೆಳಗಡೆ ಇದ್ದವರೆಲ್ಲ ಮಾಡ್ಕೊಂಡು ಬರ್ತಾರೆ. ಅದು ಬಿಟ್ಟು ಬೇರೆ ಇವ್ರಿಗೆ ಇನ್ನೇನು ಕೆಲಸ ಇರ್ತದೆ? ಅದೆಷ್ಟು ಬಂತು, ಅದೆಷ್ಟು ಕಮಿಷನ್, ಇದೆಲ್ಲ ಇದು ಬರೀ ಇದೇ ತಾನೇ. ಅಲ್ಲೇನು ಕೆಲಸ ಆಯಿತು, ಇನ್ನೇನು ಇನ್ಯಾರೋ ಫೋನ್ ಮಾಡ್ತಾರೆ, ಗಂಡ ಹೆಂಡ್ತಿರ್ ಜಗಳ, ಆಳು ಮೂಳು ಅವು ಇವು ಇದ್ರ ಮಧ್ಯೆನೇ ಮುಳುಗೋಗ್ಬಿಡ್ತಾರೆ ಅವರು. ಇವೆಲ್ಲ ಪಾರ್ಷಿಯಲಿ ನಡ್ಕೊಂಡು ಹೋಗ್ತವೆ.
ಸರ್. ಈಗ ಈ ಥರದ ಹಳೆ ಕೇಸ್ಗಳನ್ನ ಸುಮ್ಮನೆ ನಾವು ತೊಗೊಳ್ಳೋದಾದ್ರೆ ಸರ್, ಯಾವ್ದರ ಕೇಸಲ್ಲಿ ಶಿಕ್ಷೆ ಆಗಿರೋದು, ಸಜಾ ಆಗಿರೋದು, ಅಥವಾ ಒಂದು ಲಾಜಿಕಲ್ ಎಂಡಿಗೆ ಹೋಗಿರೋದು, ಅದು ಅಥವಾ ನೀವು ನೋಡಿರೋಂಥದ್ದು ಆ ಥರದ್ದು ಏನಾದರೂ ಏನಾದರೂ ಇದೆಯಾ ಸರ್?
ನನ್ನ ಲೆಕ್ಕದಲ್ಲಿ ಸರ್, ಶಿಕ್ಷೆ ಆದ ಕೇಸ್ಗಳಂತೂ ನನಗಂತೂ ಯಾವೂ ಇಲ್ಲ ಸರ್. honey trap ಕೇಸ್ಗಳಲ್ಲಿ ಶಿಕ್ಷೆ ಆಗಿದ್ದಾವೆ ಅಂತ ಅನ್ನುವಂಥದ್ದು ಕೊನೆ ಕೊನೆಗೆ ಅವರೇ ಕಂಪ್ಲೇಂಟ್ ಕೊಟ್ಟವರೇ ಬರಲ್ರು ಕೋರ್ಟ್ಗೆ, ಅವರೇ ಬಂದು ಏನೋ ಹೇಳ್ಬಿಟ್ಟು ಹೊರ್ಟೋಗ್ತಾರೆ. ಏನು ನಿಂತ್ಕೊಂಡು ಹೇಳೋದಪ್ಪ, ಜನ ಎಲ್ಲ ನೋಡ್ತಾರೆ ಇಲ್ಲಿ ಕುಂತಿರೋರೆಲ್ಲ ಅಂದ್ಬಿಟ್ಟು ಅಂತ. ಅವರು ಮೊದಲನೇದಾಗಿ ಕಂಪ್ಲೇಂಟ್ ಕೊಟ್ಟ ಅದನ್ನು ಕಂಪ್ಲೇಂಟ್ ಬರೋದೇ ಅಪರೂಪದಲ್ಲಿ ಅಪರೂಪ. ಮೊದಲನೇದಾಗಿ ಕೇಸ್ ರಿಜಿಸ್ಟರ್ ಆಗ್ತಕ್ಕ ತನಿಖೆ ಮಾಡಬೇಕು ಅಂದಾಗ ತನಿಖೆಗೆ ಸಹಕಾರ ಮಾಡೋದೇ ಕಷ್ಟ. ಯಾಕಪ್ಪ ಕಂಪ್ಲೇಂಟ್ ಕೊಟ್ಟೆ, ಹಾಗೆ ಹೀಗೆ ನಾವೆಲ್ಲ ಬಿಡಲ್ಲ, ಹೆಂಗ ಹೆಂಗೆ ಪರಿಚಯ, ಯಾವ ಥರ ಆದದ್ದು, ಎಷ್ಟು ಸಾರಿ ಮಾತಾಡಿದ್ರಿ, ಎಲ್ಲೆಲ್ಲಿ ಹೋದ್ರಿ, ನಾವೆಲ್ಲ ಬೇಕಲ್ಲ, ಅದಕ್ಕೆ ಸಹಕಾರ ಮಾಡಬೇಕಲ್ಲ. ಮೊದಲನೇದಾಗ ಅದು ಮಾಡಲ್ರು. ಈ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಇನ್ನೇನೆಲ್ಲ ವಿಧಿ ಇಲ್ಲ ಅಂತೇಳಿ ಏನೋ ಒಂದು ಮಾಡೋಣ ಅಂತೇಳಿ ಒಂದು ಚಾರ್ಜ್ ಶೀಟ್ ಬರೆದ್ಬಿಟ್ಟು ಅದಕ್ಕೆ ಬಿಸಾಕೋಣ, ಏನಾರ ಮಾಡ್ಕೊಂಡು ಕೋರ್ಟ್ಗೆ ಹೋಗಿ ಅಲ್ಕೊಂಡಿರಲಿ, ಶಿಕ್ಷೆ ಅಂತೂ ಆಗಲ್ಲ. ಅಲ್ಲಿ ಒಂದಷ್ಟು ದಿವಸ ಸುತ್ತು ಸುತ್ತದೇ ಮಧ್ಯಾಹ್ನ ಊಟ ಬಿಟ್ಬಿಟ್ಟು ಅಲ್ಲಿ ಕಾಯ್ಕೊಂಡು ಕೋರ್ಟ್ ಹತ್ರ ಬೆಳಗ್ಗೆ ಹೋಗಿ ಸಾಯಂಕಾಲ ಬರೋದೇ ಒಂದು ದೊಡ್ಡ ಶಿಕ್ಷೆ. ಅದು ಮುಗ್ದ ನನ್ನ ಲೆಕ್ಕದಲ್ಲಿ ಶಿಕ್ಷೆಗಳು ನನ್ನ ಲೆಕ್ಕದಲ್ಲಿ ಇಲ್ಲ ಸರ್. honey trap ಒಳಗಡೆ ಸಜಾ ಆಗಿ ಒಳಗಡೆ ಇದ್ದಾರೆ, ಇಲ್ಲ ಸಜಾ ಆಗಿ ಹೋದರು ಬೇಲೆಯಲ್ಲಿ ಬಂದಿದ್ದಾರೆ ಅಂತ ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಯಾವುದೇ ನೀವು ಇತಿಹಾಸದ ಪುಟ ತಿರುವು ನೋಡಿದ್ರೆ ಯಾವುದೂ ಒಂದೂ ಇಲ್ಲ ಸರ್ ನನ್ನ ಲೆಕ್ಕದಲ್ಲಿ. ಅದಕ್ಕೆ ಇಂಥದ್ನೆಲ್ಲನೂ ಏನು ಮಾಡಬೇಕು ಅಂತಂದರೆ ಬೇರೆ ಅಮೆಂಡ್ಮೆಂಟ್ ಒಳಗಡೆ ಇಂಥ ಕಾನೂನುಗಳನ್ನ ತೊಗೊಬರ್ಬೇಕು. ಆ್ಯಕ್ಚುಲಿ ಬೇರೆ ಸ್ಪೆಷಲ್ ಲಾಗಳಲ್ಲಿ ಇದನ್ನು ಸೇರಿಸ್ಬೇಕು. ಮಾಡಿದಾಗ ಇಂಥವನ್ನೆಲ್ಲ ಕೇಸಸ್ಗಳನ್ನ ಹಾಕಿ ಅದು ಸ್ಪೆಷಲ್ಲಾಗಿ ಕೇಸ್ ಟ್ರೀಟ್ ಮಾಡಿ ನಾನ್ ಬೇಲಬಲ್ ಮಾಡಿ ಅವಕ್ಕೆಲ್ಲ. ಹಾಂ, ಹೋದ ಅಂದರೆ ಅರೆಸ್ಟ್ ಮಾಡಿ ಒಳಗೆ ಕಳಿಸ್ತಂದರೆ ಮಿನಿಮಮ್ ಒಂದು ವರ್ಷ ಇರಬೇಕು ಒಳಗಡೆ. ಆವಾಗ ಅವರೆಲ್ಲ ಬಿಟ್ಬಿಡ್ತಾರೆ. ಇವರೆಲ್ಲ ಈ ಮುಂದ್ಲು ಬಾಗ್ಲಲ್ಲಿ ಹೋಗ್ತಾರೆ, ಹಿಂದ್ಲು ಬಾಗ್ಲಲ್ಲಿ ಬಂದುಬಿಡ್ತಾರೆ.
ಬಂದ್ಬಿಡ್ತಾರೆ.
ಆಗಲಿ ಆಗಲಿ ಇಲ್ಲಿ ನಾಳೆ ಆಗಲಿ ಮುಂದೂ ಒಂದೇ ವಾರಕ್ಕಾಗಲಿ ಇನ್ನೊಬ್ರು ಕೆಟ್ಟ ತೋಡ್ತಾ ಇರ್ತಾರೆ.
ಹ್ಞೂ
ಇವ್ರದ್ದು ಇದೇ ಕತೆ, ಇವ್ರ ಜೀವನವೇ ಹಿಂಗೆ. ಆ ಕಾರಣಕ್ಕೆ ತುಂಬ ಸೊಸೈಟಿನಲ್ಲಿ ನಡೀತಾ ಇದ್ದಾವೆ. ಪಾಪ ಹೇಳ್ಕೊಳ್ಳಲ್ರು, ಕೆಲವು ಜನ ಎಲ್ಲ ಸಿಗಾಕೊಬಿಟ್ಟವ್ರು ಸೂಸೈಡ್ ಮಾಡ್ಕೊಬಿಡ್ತಾರೆ, ಭಾಳ ಎದುರಿಸ್ತಾರೆ, ಥ್ರೆಟ್ ಆಗ್ತಾರೆ, ಹಂಗೆ ಮಾಡ್ತೀವಿ, ಮನೆಗೆ ಕಳಿಸ್ತೀವಿ, ನಿಮ್ಮ ಹಂಗೆ ಹೋಗ್ತೇವೆ, ಇವತ್ತು ಹಾಕ್ತೀವಿ, ಯೂಟ್ಯೂಬ್ಗೆ ಹಾಕ್ತೀವಿ, ಭಾಳ ಪಡಬಾರ್ದು ಕಾಟ ಕೊಡ್ತಾರೆ ಅವರು ಅವ್ರನ್ನ. ಅದರಿಂದ ಅವರು ಮರ್ಡರ್ಗಳಾಗ್ತಾರೆ ಕೆಲವು ಜನ ಎಲ್ಲ.
ಓಕೆ.
ಯಾಕೆ ಇವರು ಇವ್ರು ನೋಡು, ಇವ್ನು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವಲ್ಲ, ಇವನಿಗೂ ಬೇಜಾರಾಗ್ಬಿಡ್ತದೆ. ಎಲ್ಲ ಆಯಿತು ಬಾ ದುಡ್ಡು ಕೊಡ್ತೀನಿ ಅಂತೇಳಿ ತಗ ಹೊಡೆದಾಕ್ಬಿಟ್ಟು ಹೋಗಿ ಒಂದು ಗ್ಯಾ ಹೋಗಿ ಒಂದು ಎರಡು ಮೂರು ಜನಕ್ಕೆ ಇವರೇ ಸುಪಾರಿ ಕೊಟ್ಟು ಅಥವಾ ಕುಂದಾಕ್ಸ್ಬಿಡ್ತಾರೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಇವು ಬದುಕಬೇಕಲ್ಲ ಇವರುವೇ, ಆ ಮಟ್ಟಕ್ಕೆಲ್ಲ ಆಗೋಗ್ಬಿಡ್ತವೆ ಸೊಸೈಟಿನಲ್ಲಿ.
ಹ್ಞೂ
ಈ ಥರದವೆಲ್ಲ ಕೇಸ್ಗಳು ನೋಡಿದ್ದೀವಿ ನಾವು. ಈ ಥರ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾಗ ಈ ಥರ ಎಲ್ಲ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಕ್ಯಾಸೆಟ್ ಮಾಡ್ಕೊಂಡು ಮಾಡಿರೋ ದುಡ್ಡು ಕೇಳ್ತಾರೆ, ಮರ್ಡ್ರಾಗಿರುವಂಥವ್ರು ನಾವೆಲ್ಲ ಇನ್ವೆಸ್ಟಿಗೇಟ್ ಮಾಡಿ ಹಾಕಿದ್ದೀವಿ. ಹಾಗೂ ತೀರ್ಮಾನ ತೊಗೊಬಿಡ್ತಾರೆ. ಯಾಕೆ ಬೀದಿಗೆ ಬಿಸಾಕ್ತೀನಿ ಅಂದಾಗ ಯಾವ ತೀರ್ಮಾನಕ್ಕೂ ಹೋಗ್ಬಿಡ್ತಾರೆ ಇವರು.
ಎಕ್ಸಾಕ್ಟ್ಲಿ.
ಆ ಕಾರಣಕ್ಕೋಸ್ಕರನೇ ಅಂಥದ್ರಲ್ಲಿ ಹೆಣ್ಮಕ್ಳುಗಳೂ ಅಷ್ಟೇ, ತುಂಬ ಜನ ಎಲ್ಲಿ ಹೋಗಿ ಎಲ್ಲ ಹೋದಾಗ ನಾವು ಪ್ರೆಗ್ನೆಂಟ್ ಆಗಿದ್ದೀವಿ ಅದಾಗಿ ಎದುರಿಸೋದು, ದುಡ್ಡು ವಸೂಲು ಮಾಡುವಂಥದ್ದು, ಭಯ ಬೀಳಿಸುವಂಥದ್ದು, ಮನೆಗೆ ಬರ್ತೀನಿ ಇಲ್ಲ ಇದು ಮಾಡ್ತೀನಿ ನಾನು ಟಿ ವಿಗೆ ಹೋಗ್ತೀನಿ ಅಂತ ಹೇಳಿದಾಗ ಎಷ್ಟೋ ಆ ಹೆಂಗಸ್ರುಗಳೂ ಸುಮಾರು ಬಾವಿ ಬ ನೋಡ್ಬಿಟ್ಟವ್ರೆ, ಎಷ್ಟೋ ಜನ ಕೆರೆಗಳು ನೋಡ್ಕೊಬಿಟ್ಟವ್ರೆ. ಅಂತಂದರೆ ಎಲ್ಲೋ ಎಲ್ಲೋ ಹೋಗ್ತಾ ಇರ್ತಾರೆ, ಸುಮ್ಮನೆ ಯಾರನ್ನೋ ಬಿಟ್ಟದಾಗ ಎತ್ತಾಗ ಒಳಗೆ ತಳ್ಳಿಸ್ಬಿಟ್ಟದಾಗ ನೀರು ಬಿದ್ದು ಸತ್ತವಳೆ ಅಂದರೆ ಈ ಥರ ಆದಾಗ ಆ ಒಂದು ಸ್ವರೂಪ ತಗೊಬಿಡ್ತದೆ.
ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಆ ಕಾರಣಕ್ಕೆ ಯಾವುದೇ ಮಾಡೋಕೆ ಹೋದಾಗ್ಲೂ ಅವೆಲ್ಲ ಎಂಡ್ಸ್ ವಿತ್ ಇದೇ ಥರನೇ, ಇದೇ ಥರ ಮುಗ್ದೋಗ್ಬಿಡ್ತವೆ. ಅದರಿಂದ ಈ honey trap ಅನ್ನುವಂಥದ್ದು ನನ್ನ ಲೆಕ್ಕದಲ್ಲಿ ಭಾಳ ಕೆಟ್ಟ ಪದ ಸರ್ ಇದು. ಆಮೇಲೆ ಮನುಷ್ಯರು ನನ್ನ ಲೆಕ್ಕ ಮಾಡಬಾರ್ದು, ಇದು ಅಮಾತ್ಯರು ಮಾಡ್ಬೋದು, ರಾಕ್ಷಸರು. ಅದು ಬಿಟ್ಬಿಟ್ಟು ಅದು ಮನಸ್ಥಿತಿಗೂ ಬರಬಾರ್ದು. ಯಾರೇ ಒಬ್ಬ ಮನುಷ್ಯನ ಅವನನ್ನು ಮಣಿಸ್ಬೇಕು, ನನ್ನ ಕಂಟ್ರೋಲಿಗೆ ತೊಗೋಬೇಕು, ಅವನನ್ನು ಏನಾದರೂ ಮಾಡಬೇಕು ಅನ್ನುವಂಥದ್ದು ವಿನೋರು ಬೇರೆ ಥರದಲ್ಲಿ ಮಾಡಲಿ. ಬಟ್ ಅವನ ಕ್ಯಾರೆಕ್ಟರ್ನ, ಅವನ ಇದನ್ನೇ ಕ್ಯಾರೆಕ್ಟರ್ನೇ ಅಸಾಸಿನೇಷನ್ ಮಾಡಿ ಅವನ್ನ ಮೂರಾ ಬಟ್ಟೆ ಮಾಡಿ ಸಮಾಜದ ಮುಂದೆ ನಿಲ್ಲಿಸಿ ನನ್ನ ಕೆಲಸ ಗೆಲ್ಲಬೇಕು ಅನ್ನುವಂಥದ್ದು ಆ ಥರ ಹೋದಾಗ ಏನಾಗ್ತದೆ, ರಾಜಕೀಯವಾಗಿ ತಿರುಗಿಕೊಂಡಾಗ ಅದು ನನ್ನ ಲೆಕ್ಕದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಭಾಳ ಪೆಟ್ಟು ಬಿದ್ದಂತಾಗುತ್ತೆ ಸರ್ ಅದು.
ನಾನು ಮಿನಿಸ್ಟರ್ ಆಗಬೇಕು, ಮಿನಿಸ್ಟರ್ ಮಾಡಲಿಲ್ಲ ಅಂದರೆ ನಿಮ್ಮದು ಕೇಸ್ ಇದೆ, ಸಿ ಡಿ ಇದೆ ನನ್ನ ಹತ್ರ ಅಂತಾನೂ ಆಗಿದೆ ಅಂತೆ.
ಹಾಂ,
ಆಮೇಲೆ ಈ ಫೈಲಿಗೆ ಸೈನ್ ಮಾಡಲೇಬೇಕು, ಮಾಡಲಿಲ್ಲ ಅಂದ್ರೆ ನನ್ನ ಹತ್ರ ಸಿ ಡಿ ಇದೆ ಅಂತನೂ ಇದಾಗಿದೆ ಅಂತೆ. ಸರ್, ಇದು ಎಲ್ಲಿಗೆ ಬಂದಿದೆ ಅಂತ ನನಗೆ ಇದು ದುರಂತ ಅಂತ.
ಅದೇ ಅದೇ ಅದು ದುರಂತನೇ.
ಹ್ಞೂ
ಆ ಮಟ್ಟಕ್ಕೆ ಹೋದಾಗ ನನ್ನ ಲೆಕ್ಕದಲ್ಲಿ ಈಸ್ ನಾ is also ಈ ಮನುಷ್ಯನೂ ಡಿಸರ್ವ್ಡ್ ಅಲ್ಲ. ಇವರು ಆ ಚೇರಲ್ಲಿ ಕೂತ್ಕೊಳ್ಳೋಕೆ ನಾಲಾಯಕ್ಕಳು. ಅವ್ರು ಬಂದು ಅಪ್ರೋಚ್ ಮಾಡ್ತಾರೆ ಅಂತ ಅನ್ನುವಂಥದ್ದಕ್ಕೆ ಮಾಡ್ತಾರೆ, ನಮ್ಗೆ ಪೆನಿಟ್ರೇಟ್ ಮಾಡೋರು ಅಂದರೆ ನಾನು ಲೂಸ್ ಅಲ್ವಾ ಆಗ?
ಕರೆಕ್ಟ್.
ಹಾಂ, ಅರೆ ನಾನು ಮನುಷ್ಯ ಎಲ್ರಿಗೂ ಇದ್ದಂಗೆ, ನಾನು ಶ್ರೀರಾಮಚಂದ್ರ ಅಲ್ಲ, ನಾನು ರಾಮ್, Nothing doing. ಅರೆ ನೀನು ಶ್ರೀರಾಮಚಂದ್ರ ಅಂತ ಅಲ್ಲಿ ಕೂಸಿದ್ದು, ನೀನು ಶ್ರೀಕೃಷ್ಣ ಅಂತ ನೀನು ಕೆಲ್ಸ ಕಳ್ಸಿರೋದು, ಹೌದಲ್ವಾ? ನೀನು ರಾವಣ ಅಂತ ಕಳಿಸ್ಕೊಟ್ಟಿಲ್ಲ.
ಎಕ್ಸಾಕ್ಟ್ಲಿ.
ಹಾಂ, ನೀನು ಇಂಥವ್ರು ಅಂತಾನೆ, ನೀವು ಒಳ್ಳೆಯವರು, ಜನನ ನೀವು ನೀವು ಚೆನ್ನಾಗಿ ನೋಡ್ಕೋತೀರಿ ಅಂತಲೇ ನಿಮಗೆಲ್ಲ ಓಟ್ ಹಾಕಿ ಕಳಿಸಿರೋದು. ಅದು ಬಿಟ್ಬಿಟ್ಟು ನಾನು ಅದಲ್ಲ ಇದಲ್ಲ ಅಂತ ಹೇಳ್ಕೊಂಡು ಸಮಾಜದಲ್ಲಿ ಓಡಾಡ್ಕೊಂಡು ಕೂತ್ಕೊಬಿಟ್ರೆ ತಪ್ಪಲ್ವ ಸರ್ ಅದು? ಆ ಕಾರಣಕ್ಕೆ ಅದೆಲ್ಲನೂ ಆ ಥರ ಎಲ್ಲ ಸಮಾಜದಲ್ಲಿ ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಡೀತಾ ಇರುವಂಥ ಸಮಯದಲ್ಲಿ ತನ್ನ ಅಧಿಕಾರಕ್ಕೋಸ್ಕರ ಈ ಥರ ಬಳಸ್ಕೊಳ್ಳುವಂಥದ್ದು ನನ್ನ ಲೆಕ್ಕ ಭಾಳ ಎಲ್ಲೋ ಇದನ್ನು ಏನು ನೋಡೋಣ, ಇದು ನಾವು ಈಗ ಕಾದು ನೋಡಬೇಕು ಯಾವ ಥರ ಎಲ್ಲಿಗೆ ಹೋಗಿ ನಿಲ್ಲುತ್ತೆ, ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಇದನ್ನ.
ಎಲ್ಲಿಗೆ ಹೋಗಿ ನಿಲ್ಲುತ್ತೆ? ಹ್ಞೂ
ಇದಕ್ಕೇನಾದರೂ ಇದಕ್ಕೆ ಹಿಂಗೆ ಕಂಟಿನ್ಯೂ ಮಾಡೋಕೆ ಬಿಟ್ಬಿಡ್ತಾರ, ತಾಳಪ್ಪ ನಮ್ಮ ಬುಡಕ್ಕೆ ಬೆಂಕಿ ಬೀಳ್ತಾ ಇದೆ ಅಂತ ಅಂದ್ಬಿಟ್ಟು ಬಿಟ್ಬಿಡ್ತಾರಾ?
ಸಿದ್ದರಾಮಯ್ಯ ಅವರು ಹೇಳಿದಾರಂತೆ, ಅವರು ರಾಜಣ್ಣ ಕಂಪ್ಲೇಂಟ್ ಕೊಡಲಿ, ನನಗೇನಾದರೂ ದೂರು ಕೊಟ್ಟರೆ, ನನಗೇನಾದರೂ ಇದು ಮನವಿ ಸಲ್ಲಿಸಿದ್ರೆ ನಾನು ಅದ್ರ ಬಗ್ಗೆ ಕ್ರಮ ಕೈಗೊಳ್ತೀನಿ, ಅಥವಾ ನಾನೊಂದು ಎಸ್ ಐ ಟಿನೋ ಏನೋ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ ಅಂತ ಒಂದು ಸುದ್ದಿ. ಸೊ ಅದು ಎಲ್ಲಿಗೆ ಬರುತ್ತೆ ಗೊತ್ತಿಲ್ಲ,
ನೋಡೋಣ ಕಂಪ್ಲೇಂಟ್ ಏನಂತಾರ ಕೊಡ್ತಾರೆ, ನಾವು ಅದೊಂದು ಸ್ವಲ್ಪ ನೋಡೋಣ ಯಾವ ಥರ ಯಾರ ಮೇಲಾದರೂ ಕೊಡಬೇಕಲ್ಲ, ಸ್ಪೆಸಿಫಿಕ್ಕಾಗಿ ಕೊಡಬೇಕಲ್ಲ.
ಕೊಡಬೇಕಲ್ಲ.
ಇಂಥವ್ರು ಬಂದು ಮಾಡಿದರು, ಯಾರೋ ಫೋನ್ ಮಾಡಿದ್ರು ಅಂದ್ರೆ ಆಯ್ತು, ಯಾರು ಫೋ ಎಷ್ಟು ಗಂಟೆಗೆ ಮಾಡಿದ್ರು ಅಂತ ಕೇಳೇ ಕೇಳ್ತೀವಿ, ಅವ್ರ ಮೊಬೈಲ್ದು ತೊಗೋತೀವಿ, ಯಾವ ಯಾವ ಟೈಮಲ್ಲಿ ಮಾಡಿದ್ರು ನೋಡ್ತೀವಿ. ಯಾರು ಅದರಿಂದ ಹುಡ್ಕೊಂಡು ಹೋಗೋದು ಕಷ್ಟದ ಕೆಲಸ ಏನಾಗಲ್ಲ.
ಬಟ್ ನೀವು ಹೇಳಿದ್ದೊಂದು ನೀವು ಹೇಳಿದೊಂದು ಭಾಳ ಡೇಂಜರಸ್ ಸರ್ ನನಗನ್ಸಿದ್ದು. ಅಂದರೆ ಈಗ ಒಬ್ಬ ಎಕ್ಸ್, ಈಗ ಫಾರ್ ಎಕ್ಸಾಂಪಲ್ ನಾನು ನನಗೆ ಇನ್ನೊಬ್ಬನ ಕಂಡ್ರಾಗಲ್ಲ, ವೈನ್ ಕಂಡ್ರಾಗಲ್ಲ, ನಾನು ಯಾರೊಬ್ಬನಿಗೆ ಝಡ್ಡಿಗೆ ಹೇಳ್ತೀನಿ, ನೋಡು ಅವನು ಒಂದು ಸಿಡಿ ಮಾಡ್ಕೊ ಬಾ, ನಾನು ನಿಮಗೆ ದುಡ್ಡು ಕೊಡ್ತೀನಿ. ನ ಆ್ಯಕ್ಚುಲಿ ನಾನು ಸಿಕ್ಕಾಕೊಳ್ಳೋದಲ್ವಲ್ಲ ಸರ್, ನಾನು ಸಿಕ್ಕಾಕೊಂಡ್ರೆ ಅವನೇ ಸಿಕ್ಕಾಕೋಬೇಕಲ್ವಾ?
ಹೌದು
ಯಾಕಂದರೆ ನಾನು ನನ್ನ ಮತ್ತು ಏನೂ ಸಂಬಂಧ ಇಲ್ಲ. ನಾನು ಹೇಳ್ತೀನಿ ನೋಡಪ್ಪ ನನಗೆ ಗೊತ್ತಿಲ್ಲ, ನೀನು ಸಿಡಿ ಕೊಟ್ಟರೆ ನಾನು ಕೊಡ್ತೀನಿ ನಿಂಗೆ ದುಡ್ಡು. ಸೊ ನಾನು ಎಲ್ಲಿ ಸಿಕ್ಕಾಕೋತೀನಿ ಸರ್ ಅವಾಗ? ಅಂದರೆ ಪಾತ್ರಧಾರಿಗಳಷ್ಟೇ ಸಿಕ್ಕಾಕೋತಾರೆ, ಡೈರೆಕ್ಟರ್ ಸಿಕ್ಕಾಕೊಳ್ಳೋದೇ ಇಲ್ಲ ಇಲ್ಲಿ.
ಹೌದೌದೌದು, ಯಾರಿಗೆ ಬೇಕು ಇದು, ಎಲ್ಲಿಂದ ಸೇರಬೇಕು, ಇದು ಎಲ್ಲಿಗೋಗಿ ತಲುಪಿಸ್ಬೇಕು ಅನ್ನುವಂಥದ್ದು ಇವ್ರಿಗೆ ಯಾರಿಗೂ ಗೊತ್ತಾಗೋದಿಲ್ಲ.
ಹಾಂ,
ಅದು ಬೇರೆ ಸಪ್ರೇಟ್ ಅಡ್ಮಿನಿಸ್ಟ್ರೇಷನ್ ನಡೀತಾ ಇರ್ತದೆ.
ಅಡ್ಮಿನಿಸ್ಟ್ರೇಷನ್ ನಡೀತಾ ಇರುತ್ತೆ,
ಹಾಂ, ನೀವು ತನಿಖೆ ಅದು ಎಂಡೇ ಆಗೋದಿಲ್ಲ, ಅದಕ್ಕೆ ನೀವು ಗೊತ್ತೇ ಆಗೋದಿಲ್ಲ ಯಾರಿಗೆ ಬೇಕಾಗಿತ್ತದು ಅನ್ನುವಂಥದ್ದು. ಅದನ್ನು ನೀವು ಬಾಯಿ ಬಿಡಿಸೋಕ್ಕೂ ಆಗೋದಿಲ್ಲ ಅದು. ಅರೆ ಸರ್ ಹಿಂಗೆ ಹಿಂಗೆ ಇಂಥವ್ರು ಹೇಳಿದ್ರು ಸರ್, ಹೀಗೆ ನಿನಗೆ ಯಾರು ಹೇಳಿದ್ರು, ಕಟ್ಟಾಗ್ಬಿಡ್ತದೆ. ಪೂರ್ಣ ಪ್ರಮಾಣದಲ್ಲಿ ಲಿಂಕ್ ತಗೊಂಡು ಯಾರಿಗೆ ಬೇಕಾಗಿತ್ತಿದೋ, ಯಾರು ಅವ್ರು ರಾಜ ಮಹಾರಾಜ, ಈ ಈ ಲೆಕ್ಕ ಭಾಳ ಕಷ್ಟ ಅದು.
ಕಷ್ಟ. ಹ್ಞೂ
ಏನೇ ಹೇಳಿದ್ರು ಪೊಲೀಸರುಗಳು ತನಿಖೆ ಮಾಡಬೇಕಲ್ಲ, ಇವ್ರ ವಿರುದ್ಧವೇ ಮಾಡಬೇಕಲ್ಲ ತನಿಖೆಗಳನ್ನ. ಹಾಗೇ ನೋಡ್ಕೊಂಡು ಮಾಡ್ರ, ಸುಮ್ಮನೆ ಯಾಕೆ ಜೀವ ತಿಂತೀರಿ, ರಾಮಾಯಣ ಬೇಡ, ಅವೆಲ್ಲ ಮಾನ ಮರ್ಯಾದೆ ಹೋಯ್ತವೆ, ಹೌದಲ್ವಾ? ಅಲ್ಲಿ ಎಲ್ಲೋ ಹೊಂಟೋಗ್ಬಿಡ್ತಾವೆ ಸರ್ ನಿಂತ. ನನ್ನ ಲೆಕ್ಕದಲ್ಲಿ ಈ this development is a bad development. ಇದೊಂಥರ ವೆಲ್ಕೋನೇ ಇದ್ದಂಗೆ, ಒಳಗೆ ಹೋದವ್ರೆಲ್ಲ ಸುಟ್ಟೋಗ್ಬಿಡ್ತಾರೆ ಈಗ.
ಎಕ್ಸಾಕ್ಟ್ಲಿ.
ಹಾಂ,
ಅದು ನೋಡಿ ಸರ್, ಅಂದರೆ ಇನ್ನೊಂದು ನೀವು ಹೇಳ್ದಂಗೆ ನಂಗೆ ಅನಿಸಿತ್ತು, ಅಂದರೆ ಈಗ ಒಬ್ಬ ಒಂದು ಕೆಟ್ಟ ದಾರಿನಲ್ಲಿ, ಇದು ಅತ್ಯಂತ ಕೆಟ್ಟ ದಾರಿ ಇದು, ಈ ಕೆಟ್ಟ ದಾರಿನಲ್ಲಿ ದುಡ್ಡು ಗಳಿಸ್ಬೇಕು ಅನ್ಕೊಂಡವನು ಲೈಫಲ್ಲಿ ಸುಖವಾಗಿರೋಕ್ಕೆ ಸಾಧ್ಯನೇ ಇಲ್ಲ.
ಸಾಧ್ಯನೇ ಇಲ್ಲ.
ಆಮೇಲೆ ಮರ್ಡರ್ ಆಗೋದು, ಬಾವಿ ಅದಂತೂ ಅದು ಆಗ್ಬಹುದು, ಇಲ್ಲ ದುಡ್ಡು ತೊಗೊಂಡಾದ್ರೂ ಹೆಂಗೆ ಅವ್ನು ನೆಮ್ಮದಿಯಿಂದ ಬದುಕ್ತಾನೆ ಅನ್ನೋದು ಒಂದು, ಅಂದರೆ ಹೆಂಗೆ ಸರ್ ಅವ್ನು ಹೆಂಗೆ ಮಾಡ್ತಾನೆ ಅಂತ. ಆ ಹುಡುಗಿ ಫಾರ್ ಎಕ್ಸಾಂಪಲ್, ಒಂದು ಹುಡುಗಿ ಫಾರ್ ಎಕ್ಸಾಂಪಲ್ ಈಗ ನಾವು ಮಾಜಿ ಸಚಿವರದೇ ಕೇಳಿದ್ವಲ್ಲ, ಆ ಹುಡುಗಿ ಮತ್ತೆ ವಾಪಸ್ ನಾರ್ಮಲ್ ಲೈಫ್ ಮಾಡೋಕ್ಕೆ ಸಾಧ್ಯನಾ ಸರ್?
ಏನಾಗುತ್ತೆ, ಸಮಾಜದಲ್ಲಿ ಮತ್ತೆ ಓಡಾಡೋದು ಕಷ್ಟ ಆಯ್ತದೆ. ಆಮೇಲೆ ಈಗ ನಮ್ಮ ಎದುರುಗಡೆನೇ ಓಡಾಡಿದ್ರು ನಮ್ಗೆ ಗೊತ್ತಾಗೋದಿಲ್ಲ, ಸಾಧ್ಯ ಇಲ್ಲ.
ಗೊತ್ತಾಗಲ್ಲ. ಹ್ಞೂ
ಯಾವತ್ತೊಂದು ದಿವಸ ಒಂದಷ್ಟು ದಿವಸ ನೋಡಿ ನೋಡಿದ್ದಾಯ್ತು, ಎಲ್ಲ ಆಯಿತು, ಮುಖ ಓ ಈಗ ಈ ಥರ ನಾಗೆ ಹೀಗೆ ಅಂತೇಳಿ. ಆಮೇಲೆ ಜನಕ್ಕೂ ಅದೇನು ಬೇಕಾಗಿರುವುದಿಲ್ಲ. ಯಾವಂಥರ ಗಲಿ ಟಿಶ್ಯೂ ಪೇಪರ್ಗೆ ತಿಂದು ಬಿಸಾಕ್ಬಿಟ್ಟು ಊಟ ಮಾಡಿಬಿಟ್ಟು ಬಂದ ಹುಡಿಕೊಂಡು ಹೋಗ್ತಾರೆ ಯಾರಾದ್ರೂ, ಆ ಥರ ಕೇಸ್ಗಳಿವು. ಅದರಿಂದ ಏನು ತಲೆನೂ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಎಲ್ಲ ಟಿಶ್ಯೂ ಪೇಪರ್ದು ಅಂದ್ಬಿಟ್ಟು ಉಗಿದು ಬಿಸಾಕ್ಬಿಡ್ತಾರೆ ಎಲ್ಲನೂ ಪದೇ ಪದೇ. ಅವು ಅವು ಅವಳಿಗೆ ನಾಳೆ ದಿವಸ ಓಡಾಡ್ತಾರೆ, ಯಾರೂ ತಲೆನೂ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಒಂದು ಒಂದು ಸ್ವಲ್ಪ ದಿವಸ ಮಾತ್ರ ಅಷ್ಟೇ ಅದು ಜನರ ಸಾರ್ವಜನಿಕರ ಕಣ್ಣಲ್ಲಿರ್ತದೆ. ಅದಾದಮೇಲೆ ಏನೂ ಇರಲ್ಲ, ಎಲ್ಲ ಹೊಟ್ಟೋಗ್ಬಿಡ್ತದೆ sir.
Public memory short, very nice.
Very short. ಅದು ಗೊತ್ತಾಗ್ಬಿಟ್ಟಿದೆ ಈ ಪೊಲಿಟಿಕಲ್ ಪಾರ್ಟಿಗಳವ್ರಿಗೆ, ಅದಕ್ಕೆ ಇದೆಲ್ಲ ಮಾಡ್ತಾರೆ ಅವರು.
ಹಾಂ ಹಾಂ ಓಕೆ.
ಏ ಇದು ಏನು ಮಾಡಿದ್ರು ಇನ್ನು ಮೂರು ಒಂದು ವಾರ ಅಷ್ಟೇ ರೀ, ಮುಂದೊಂದು ಮುಂದಿನ ವಾರಕ್ಕೆ ಬೇರೆ ಬರ್ತದೆ ಪ್ಲೇಟು, ಆ ಪ್ಲೇಟ್ ರನ್ ಆಯ್ತದೆ, ಇದು ಹೊಟ್ಟಾಯ್ತದೆ, ಬಿಟ್ಟಾಕ್ರಿ ಹೇಳ್ರಿ ಮುಂದೆ ಇರ್ತಾರೆ ಅವರು. <laughs>
So thank you very much sir, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ.
Thank you sir.
ಸೊ ಸ್ನೇಹಿತರೆ, ಇದು honey trap ಬಗ್ಗೆ ಉಮೇಶ್ ಸರ್ ಹೇಳಿದ್ದು. ನಿಮ್ಮ ಅನಿಸಿಕೆಗಳೇನಾದರೂ ದಯವಿಟ್ಟು ತಿಳಿಸಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಮತ್ತು ಉಮೇಶ್ ಸರ್ ವಾಪಸ್ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಸಿರೀಸ್ ಮಾಡ್ತಾ ಇದ್ದೀವಿ, ಅದನ್ನು ದಯವಿಟ್ಟು ಗಮನಿಸಿ. ನೋಡ್ತಾರೆ Gaurish Akki Studio, ನೋಡ್ತಾರೆ officer ಕಾರ್ಯಕ್ರಮ. ನಮಸ್ಕಾರ.